ಇಪ್ಪತ್ತು ಗುಡ್ಡದ ಸಮೀಪಕ್ಕೆ ಮುಳುಗುಂದ ಅಂತ ಒಂದು ಊರು ಬರ್ತದೆ.
ಬರ್ತದೆ ಬರ್ತದೆ.
ಆ ಮುಳುಗುಂದದೊಳಗ ಬಾಲ್ಯದಲ್ಲಿ ಮಹಾಂತ ಶಿವಯೋಗಿಗಳಂತಾಗಿ ಹೋಗ್ತಾರೆ.
ಆ ಬಾಲ್ಯದಲ್ಲಿ ಮಹಾತ್ಮ ಶಿವಯೋಗಿಗಳಂತಾಗಿ ಹೋಗ್ತಾರೆ.
ಬಹಳ ದೊಡ್ಡ ತಪಸ್ವಿಗಳು.
ಬಹಳ ದೊಡ್ಡ ತಪಸ್ವಿಗಳು.
ಎಂತಹ ದೊಡ್ಡ ತಪಸ್ವಿಗಳು ಅಂದ್ರ ಶಿಶುನಾಳದ ಶರೀಫ,
ಎಂತಹ ದೊಡ್ಡ ತಪಸ್ವಿಗಳು ಅಂದ್ರ ಶಿಶುನಾಳ ಶರೀಫ,
ನವಲಗುಂದದ ನಾಗಲಿಂಗಪ್ಪ.
ನವಲಗುಂದದ ನಾಗಲಿಂಗಪ್ಪ.
ಹೆಂಗ ಮುಳುಗುಂದದ ಮಠದ ಮುಂದೆ ಹೋಗಬೇಕಾದ್ರ ನವಲಗುಂದದ ನಾಗಲಿಂಗಪ್ಪ ಅಂತಾನಂತ, ಏ ಶರೀಫ, ಒಳಗ ಹುಲಿ ಐತಿ, ಹುಲಿ ಒಳಗ ಹುಲಿ ಐತಿ, ಬಾಯಿ ತಪ್ಪು ಗಿಪ್ಪಿ ಏನರಿ ಅಂದ್ಗಿಂದಿ ಬಾಯಿ ಮುಚ್ಕೊಂಡು ಮಠ ದಾಟು ಅಂದಂತ.
ಹಿಂಗ ಮುಳುಗುಂದದ ಮಠದ ಮುಂದೆ ಹೋಗಬೇಕಾದ್ರ ನವಲಗುಂದದ ನಾಗಲಿಂಗಪ್ಪ ಅಂತಾನಂತ, ಏ ಶರೀಫ, ಒಳಗ ಹುಲಿ ಹುಲಿ ಒಳಗ ಹುಲಿ ಐತಿ, ಬಾಯಿ ತಪ್ಪು ಏನರಿ ಅಂದ್ಗಿಂದಿ ಬಾಯಿ ಮುಚ್ಕೊಂಡು ಮಠ ದಾಟು ಒಂದಂತ ಅಂತ ಶಿವಯೋಗದ ಶಿಖರವನ್ನೇರಿ ಕುಳಿತುಕೊಂಡಿದ್ರು ಕೊಂಡಿದ್ರು.
ಅಂತ ಶಿವಯೋಗದ ಶಿಖರವನ್ನೇರಿ ಕುಳಿತುಕೊಂಡಿದ್ರು. ಅವ್ರು ಏನು ಮಾಡ್ತಾ ಇದ್ರು ಅಂದ್ರ ಅಜ್ಜೋರು ಕೊಳ್ಳು ಕೊಳ್ಳು ಬಡಿತಿದ್ರು.
ಅವ್ರು ಏನು ಮಾಡ್ತಾ ಇದ್ರು ಅಂದ್ರೆ ಅಜ್ಜೋರು ಅಜ್ಜೋರು ಕುಳ್ಳು ಕುಳ್ಳು ಬಡಿದ್ರು.
ಕೊಳ್ಳಂದ್ರ ಅರ್ಥ ಆಗತ್ತಿಲ್ಲ ನಿಮ್ಗೆ?
ಕುಳ್ಳಂದ್ರ ಅರ್ಥ ಆಗತ್ತಿಲ್ಲ, ಅರ್ಥ ಆಗತ್ತಿಲ್ಲ.
ಕೊಳ್ಳ ನಿಮಗೆಲ್ಲ ಅರ್ಥ ಆಗತ್ತೆ.
ಕೊಳ್ಳ ನಿಮಗೆಲ್ಲ ಅರ್ಥ ಆಗತ್ತೆ, ನಿಮಗೆಲ್ಲ ಅರ್ಥ ಆಗತ್ತೆ.
ಇನ್ನು ಮುಂದೆ ನಾವೆಲ್ಲ ಇದ್ರಾಗ ತೋರಿಸ್ಬೇಕಾಗ ಮ್ಯೂಸಿಯಂನಾಗ ಇಡೋದು ಇದ ಸಗಣಿ, ಇದ ಕುಳ್ಳ, ಇದ ಆಕಳ, ಇದ ಎಮ್ಮಿ ಅಂದ್ರ ಅಟ್ಟು ಬಂದ್ಬಿಟ್ಟವ್ ನಾವು, ಅಲ್ಲಿ ಮಠ ಬಂದ್ಬಿಟ್ಟಿವಿ.
ಇನ್ನು ಮುಂದೆ ನಾವೆಲ್ಲ ಇದ್ರಾಗ ತೋರಿಸ್ಬೇಕಾಗ ಇದ ಇದ ಸಗಣಿ, ಇದ ಕುಳ್ಳ, ಇದ ಆಕಳ, ಇದ ಎಮ್ಮಿ ಎಮ್ಮಿ ಅಂದ್ರ ಅಷ್ಟು ಬಂದ್ಬಿಟ್ಟು ನಾವು ಅಲ್ಲಿ ಮಠ ಬಂದ್ಬಿಟ್ಟು ಮಠ ಬಂದ್ಬಿಟ್ಟು ಕುಳ್ಳು ಬಡಿತಿದ್ರು ಬಡಿತಿದ್ರು ಪ್ರತಿದಿನ ಕುಳ್ಳು ಬಡಿಯೋದು ಬಡಿಯೋದು, ಶಿವಪೂಜೆ ಮಾಡ್ಕೊಳ್ಳೋದು, ಮತ್ತೆ ಸಮಾಜ ಸೇವಾ ಮಾಡೋದು ಸೇವಾ ಮಾಡೋದು.
ಕೊಳ್ಳು ಬಡಿತಿದ್ರು, ಪ್ರತಿದಿನ ಕೊಳ್ಳು ಬಡಿಯೋದು, ಶಿವಪೂಜೆ ಮಾಡ್ಕೊಳ್ಳೋದು, ಮತ್ತೆ ಸಮಾಜ ಸೇವಾ ಮಾಡೋದು. ಈ ನಮ್ ಜನ ಸುಮ್ಮಿರ್ತಾವನ್ರಿ.
ಈ ನಮ್ ಜನ ಇರ್ತಾವನ್ರಿ ಇರ್ತಾವನ್ರಿ ಮಠದಾನ ಕೊಳ್ಳು ಸರಿ ತೊಡಗು ಮಾಡ್ತಿದ್ದಂತ ಬಾಜು ಇದು ಮುದಿಕ್ ಬಾಜು ಇದು ಮುದಿಕ್ ಎಂತವ್ರು ಇರ್ಬೇಕ್ರಿ ಇರ್ಬೇಕ್ರಿ.
ಮಠದಾನ ಕೊಳ್ಳು ಸರಿ ತೊಡಗು ಮಾಡ್ತಿದ್ಲಂತ ಬಾಜು ಇದ್ದು ಮುದುಕಿ. ಎಂತವ್ ಇರ್ಬೇಕ್ರಿ ಇವು? ಇನ್ನೊಬ್ಬರು ಹೋಗಿ ಮಠದಾಗಿಂದ ತೊಡಗು ಮಾಡೋದ ಹೇಳ್ತೀನಿ ನಿಮಗ.
ಇನ್ನೊಬ್ಬರು ಹೋಗಿ ಮಠದಾಗಿಂದ ತೊಡಗು ಮಾಡೋದ ತೊಡಗು ಮಾಡೋದ ಹೇಳ್ತೀನಿ ನಿಮಗ ಅಜ್ಜವ್ರ ಹಿಂಗ್ ಬಡಿಯವ್ರು ಬಡಿಯವ್ರು ಹೋಗೋರು, ಹಳ್ಳ ಬಡದೊಳಗೆ ಕುಳ್ಳೆಲ್ಲ ಗಪ್ಪ ಗಯ ಗಪ್ಪ ಗಯ, ಎಲ್ಲಿ ಹೋಗಿ ನೋಡೋದು ಗೊತ್ತಾಗಿರ್ಲಿಲ್ಲ ಗೊತ್ತಾಗಿರ್ಲಿಲ್ಲ.
ಅಜ್ಜವ್ರ ಹಿಂಗ್ ಬಡಿಯವ್ರು ಹೋಗೋರು, ಹೊಳ್ಳ ಬಡದ್ರೊಳಗೆ ಕುಳ್ಳೆಲ್ಲ ಗಪ್ಪ ಗಯ್ಯ, ಎಲ್ಲಿ ಹೋಗಿ ಹೊಣದು ಗೊತ್ತಾಗಿರ್ಲಿಲ್ಲ. ಹೇಳ್ತೀನಿ ನಿಮಗ, ಒಂದಿನ ಗೊತ್ತಾಯ್ತು ಅಜ್ಜವ್ರಿಗೆ, ಇದ ಮುದುಕಿ ತಗೊಳಕತ್ತಾಳ ಅಂತ ಖಾತ್ರಿ ಆಯ್ತವ್ರಿ.
ಹೇಳ್ತೀನಿ ನಿಮಗ, ಒಂದಿನ ಗೊತ್ತಾಯ್ತು ಅಜ್ಜವ್ರಿಗೆ, ಇದ ಮುದುಕಿ ತಗೊಳಕತ್ತಾಳ ಅಂತ ಖಾತ್ರಿ ಆಯ್ತವ್ರಿ ಖಾತ್ರಿ ಆಯ್ತವ್ರಿ.
ಖಾತ್ರಿ ಆದಗಳನೆ ಅಗಶ್ಯಾಗ ನಿಂತ ಲಾಭ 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 ಹೊಯ್ಕೊಳಕತ್ತಾರ ಅಜ್ಜವ್ರು.
ಖಾತ್ರಿ ಆದಗಳನೆ ಆದಗಳನೆ ಅಗಶ ಲಾಭ ಲಾಭ ಹೊಯ್ಕೊಳಕತ್ರ ಅಜ್ಜವ್ರು ಅಜ್ಜವ್ರು ಅಜ್ಜವ್ರು.
ಅಲ್ರಿ ಅಜ್ಜವ್ರು ಹೊಯ್ಕೊಳಕತ್ತಾರ ಅಂದ್ರ ಮತ್ತೆ ಊರಾನ ಜನ ಎಲ್ಲ ಬಂದು ನಿಂತು, ಯಪ್ಪ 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 ಯಾಕ್ರಿ ಏನಾಗೈತ್ರಿ ಏನಾಗೈತ್ರಿ?
ಅಲ್ಲಿ ಅಜ್ಜವ್ರು ಹೊಯ್ಕೊಳಕತ್ತಾರ ಅಂದ್ರೆ ಮತ್ತೆ ಊರಾನ ಜನ ಎಲ್ಲ ಬಂದು ನಿಂತು, ಯಪ್ಪ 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 ಯಾಕ್ರಿ ಏನಾಗೈತ್ರಿ ಏನಾಗೈತ್ರಿ?
ಏನಿಲ್ಲ, ನನ್ನ ಕುಳ್ಳೆಲ್ಲ ಈ ಮುದುಕಿ ಕಳತನ ಮಾಡ್ಯಾಳ ಕಳತನ ಮಾಡ್ಯಾಳ, ಯಪ್ಪ ಹೋಗಿ ಕೇಳುಣ್ರಿ ಅಂತ ತಿಳ್ಕೊಂಡು ಹೇಳಿ ಸಾವಿರಾರು ಜನ ಭಕ್ತರು ಬಂದು ಆ ಮುದುಕಿಯನ್ನ ಕೇಳ್ತಾರ, ಅಜ್ಜಿ ಅಜ್ಜಿ ಇವೆಲ್ಲ ಕುಳ್ಳ ಅಜ್ಜಾರದವಂತ, ಮತ್ತ ಅವ್ರ ಕುಳ್ಳ ಅವ್ರಿಗೆ ಕೊಟ್ಬಿಡು.
ಏನಿಲ್ಲ, ನನ್ನ ಕುಳ್ಳೆಲ್ಲ ಕಳತನ ಮಾಡ್ಯಾಳ ಕಳತನ ಮಾಡ್ಯಾಳ ಕಳತನ ಮಾಡ್ಯಾಳ ಕಳತನ ಮಾಡ್ಯಾಳ. ಯಪ್ಪ ಹೋಗಿ ಕೇಳುಣ್ರಿ ತಿಳ್ಕೊಂಡು ಹೇಳಿ ಸಾವಿರಾರು ಜನ ಭಕ್ತರು ಬಂದು ಆ ಮುದುಕಿಯನ್ನ ಕೇಳ್ತಾರ, ಅಜ್ಜಿ ಅಜ್ಜಿ ಇವೆಲ್ಲ ಕುಳ್ಳ ಅಜ್ಜಾರದವಂತ, ಮತ್ತ ಅವ್ರ ಕುಳ್ಳ ಅವ್ರಿಗೆ ಕೊಟ್ಬಿಡು.
ಹಾ ಬಂದ್ ಬಿಡ್ರಿ ಅಂದ್ಲಕ್ಕಿ.
ಬಂದ್ ಬಿಡ್ರಿ ಅಂದ್ಲಕ್ಕಿ ಬಿಡ್ರಿ ಅಂದ್ಲ.
ಎಲ್ಲ ನಾ ಬಡ್ದಿದ್ ಕುಳ್ಳದವ, ಅವರು ಯಾಕೆ ಅಕ್ಕವ ಅಂದ್ಲು.
ಎಲ್ಲ ನಾ ಬರ್ದಿದ್ದು ಕುಳ್ಳದವ, ಅವರು ಯಾಕಕ್ಕವ ಅಂದ್ಲು.
ಇವೆಲ್ಲ ಕುಳ್ಳ ನನ್ನ ಹೋದವ, ಅವರು ಅಲ್ಲ, ನಡ್ರಿ ನಡ್ರಿ ಸುಮ್ಮನೆ.
ಇವೆಲ್ಲ ಅವರು ಅಲ್ಲ, ನಡ್ರಿ ನಡ್ರಿ ಸುಮ್ಮನೆ ಸುಮ್ಮನೆ.
ಅಜ್ಜವ್ರಂದ್ರು, ಇಲ್ಲಿಲ್ಲ, ಈ ಕುಳ್ಳೆಲ್ಲ ನನ್ನುವೆ, ಆಕಿವು ಅಲ್ಲ, ಈ ಕುಳ್ಳು ನಾ ಬಡ್ದಿದ್ದದಾವ.
ಅಜ್ಜವ್ರಂದ್ರು, ಇಲ್ಲ ಈ ಕುಳ್ಳೆಲ್ಲ ನನ್ನುವೆ, ಆಕಿವು ಅಲ್ಲ, ಈ ಕುಳ್ಳು ನಾ ಬಡ್ದಿದ್ದದಾವ ಬಡ್ದಿದ್ದದಾವ.
ಅಜ್ಜವ್ರಂದ್ರು, ಯಪ್ಪ ಕುಳ್ಳೊಳಗ ನಿಮ್ಮ ಕುಳ್ಳ ಆಕಿನ ಕುಳ್ಳ ಅಂತ ಹೆಂಗ ಕಂಡಿಡೇನ್ರಿ ಅಪ್ಪೋರೆ?
ಅಜ್ಜವ್ರಂದ್ರು, ಯಪ್ಪ ಕುಳ್ಳೊಳಗ ನಿಮ್ಮ ಕುಳ್ಳ ಆಕಿನ ಕುಳ್ಳ ಅಂತ ಹೆಂಗ ಕಂಡಿಡೇನ್ರಿ ಅಪ್ಪೋರೆ?
ಅಜ್ಜಿ ನೋಡಿದ್ರ ತನ್ನುವಂತಾಳ, ನೀವು ನೋಡಿದ್ರ ನಿಮ್ಮ ಅಂತೀರಿ, ಹೆಂಗ್ರಿ ಅಪ್ಪೋರೆ ಹೆಂಗ ಕಂಡಿಡಿನೋ ಅಂತಂದ್ರ ಅಜ್ಜವ್ರಂದ್ರಂತ, ನೋಡ್ರಿಪ್ಪ ನನ್ನ ಕುಳ್ಳು ಹೆಂಗ ಆಕಿನ ಕುಳ್ಳು ಹೆಂಗ ಕಂಡು ಹಿಡಿಬೇಕು ಅಂದ್ರ, ನಾ ನೀವೇನಿಷ್ಟು ಜನ ಬಂದಿರಲ್ಲ, ಎಲ್ಲರೂ ಕೈಯೊಳಗ ಒಂದೊಂದು ಕುಳ್ಳು ಹಿಡ್ಕೋರಿ, ಕಿವಿಗ್ ಹಚ್ಕೋರಿ, ಕಿವಿಗ್ ಹಚ್ಕೊಂಡಾಗ ಏನರೇ ಓಂ ನಮ ಶಿವಾಯ ಅಂತ ಮಂತ್ರ ಹೇಳಿದು ಅಂದ್ರ ಆ ಕುಳ್ಳೆಲ್ಲ ನಾನು, ಹೇಳಲಿಲ್ಲ ಅಂದ್ರೆ ಎಲ್ಲ ಕುಳ್ಳ ಆಕಿನೂ ಅಂದ್ರಂತ.
ಅಜ್ಜಿ ನೋಡಿದ್ರ ತನ್ನುವಂತಾಳ, ನೀವು ನೋಡಿದ್ರ ನಿಮ್ಮ ಅಂತೀರಿ, ಹೆಂಗ್ರಿ ಅಪ್ಪೋರೆ ಹೆಂಗ ಕಂಡಿಡಿ ಅಂತಂದ್ರ ಅಜ್ಜವ್ರಂದ್ರಂತ, ನೋಡ್ರಿಪ್ಪ ನನ್ನ ಕುಳ್ಳು ಹೆಂಗ ಆಕಿನ ಕುಳ್ಳು ಹೆಂಗ ಕಂಡು ಹಿಡಿಬೇಕು ಅಂದ್ರ, ನಾ ನೀವೇನಿಷ್ಟು ಜನ ಬಂದಿರಲ್ಲ, ಎಲ್ಲರ ಕೈಯೊಳಗ ಒಂದೊಂದು ಕುಳ್ಳು ಹಿಡ್ಕೋರಿ, ಕಿವಿಗೆ ಹಚ್ಕೋರಿ, ಕಿವಿಗೆ ಹಚ್ಕೊಂಡಾಗ ಏನರಿ ಓಂ ನಮಃ ಶಿವಾಯ ಮಂತ್ರ ಹೇಳಿದ್ರು ಅಂದ್ರ ಆ ಕುಳ್ಳೆಲ್ಲ ನಾನು ಹೇಳಲಿಲ್ಲ ಅಂದ್ರೆ ಎಲ್ಲ ಕುಳ್ಳು ಆಕಿನೂ ಅಂದ್ರಂತ.
ಹೇಳ್ತೀನಿ, ಎಲ್ಲರ ಕಿವಿಗೆ ಹಚ್ಕೊಂಡ್ರು ಎಲ್ಲ ಕೊಳ್ಳು ಓಂ ನಮ ಶಿವಾಯ ಅಂತ ಹೇಳಕತ್ತು.
ಹೇಳ್ತೀನಿ, ಎಲ್ಲರ ಕಿವಿ ಹಚ್ಕೊಂಡ್ರು ಎಲ್ಲ ಕೊಳ್ಳು ಓಂ ನಮಃ ಶಿವಾಯ ಅಂತ ಹೇಳಕತ್ತು.
ಈ ಮುದುಕಿ ಹತ್ತ ಕೊಳ್ಳಿದ್ದು ಅಂತ ಅದ್ರಾಗ ತನ್ನು ಅಂತ ಹೇಳಕತ್ತಾಳ.
ಈ ಮುದುಕಿ ಹತ್ತ ಕೊಳ್ಳಿದ್ದು ಅಂತ ಅದ್ರಾಗ ಅಂತ ಅದ್ರಾಗ ತನ್ನು ಅಂತ ಹೇಳಕತ್ತಾಳ ಹೇಳಕತ್ತಾಳ.
ಮಹಾತ್ಮರು ಮುಟ್ಟದ ವಸ್ತುಗಳೆಲ್ಲ ಪಾವನ.
ಮಹಾತ್ಮರು ಮಹಾತ್ಮರು ಪಾವನ ಪಾವನ ಅವ್ರು ನಮ್ಮಂಗ ನಿಮ್ಮಂಗ ಕೊಳ್ಳಿಲ್ಲ, ಕದ್ದು ಜೀವನ ಮಾಡ್ಲಿಲ್ಲ.
ಅವ್ರು ನಮ್ಮಂಗ ನಿಮ್ಮಂಗ ಕದ್ದು ಇಟ್ಕೊಳ್ಳಿಲ್ಲ, ಕದ್ದು ಜೀವನ ಮಾಡ್ಲಿಲ್ಲ. ಮ್ಯಾನೇಜರ್ ಸರ ಹೆಂಗ ಜೀವನ ಮಾಡಿದ್ರು ಅಂದ್ರೆ ಸತ್ಯ ಶುದ್ಧ ಕಾಯಕ.
ಮ್ಯಾನೇಜರ್ ಸರ ಹೆಂಗ ಜೀವನ ಮಾಡಿದ್ರು ಅಂದ್ರೆ ಸತ್ ಶುದ್ಧ ಕಾಯಕ.
ಅವ್ರು ನಮ್ಮ ಮ್ಯಾನೇಜರ್ ಹೇಳ್ತಿರ್ತಾರೆ ನಮಗ ಅವಾಗ ಅವಾಗ, ಅಪ್ಪೋರೆ ಒಂದ್ ರೂಪಾಯಿನೂ ಹೆಚ್ಚು ಕಮ್ಮಿ ನಾವು ಮಾಡೋದಲ್ಲ, ಪ್ರತಿ ಒಂದು ಲೆಕ್ಕದೊಳಗೆ ನಾವೆಲ್ಲ ಬರೆದಿಡ್ತೇವೆ.
ಅವ್ರು ನಮ್ಮ ಮ್ಯಾನೇಜರ್ ಹೇಳ್ತಿರ್ತಾರೆ ನಮಗ ಅವಾಗ ಅಪ್ಪೋರೆ ಒಂದ್ ರೂಪಾಯಿ ಹೆಚ್ಚು ಕಮ್ಮಿ ನಾವು ಮಾಡೋದಲ್ಲ, ಪ್ರತಿ ಒಂದು ಲೆಕ್ಕದೊಳಗೆ ನಾವೆಲ್ಲ ಬರೆದಿಡ್ತೇವೆ.
ಮಠದ ಒಂದೇ ಒಂದ್ ರೂಪಾಯಿ ಹಣ ವ್ಯರ್ಥ ಆಗೋದಿಲ್ಲ, ಎಲ್ಲವನ್ನು ಲೆಕ್ಕಪತ್ರ ಮಾಡಿ ನಾವಿಡ್ತೇವೆ ಅಂತ ಹೇಳ್ತಿರ್ತಾರ.
ಮಠದ ಒಂದೇ ರೂಪಾಯಿ ಹಣ ವ್ಯರ್ಥ ಆಗೋದಿಲ್ಲ, ಎಲ್ಲವನ್ನು ಲೆಕ್ಕಪತ್ರ ಮಾಡಿ ನಾವಿಡ್ತೇವೆ ಅಂತ ಹೇಳ್ತಿರ್ತಾರ.
ಹಂಗ ಸತ್ ಶುದ್ಧ ಕಾಯಕವನ್ನ ಮಾಡೇ ನಾವು ಗಳಿಸಿಡಬೇಕು ಅನ್ನುವಂತ ಭಾವನೆಯಿಂದ ಶರಣರೆಲ್ಲ ಕಾಯಕವನ್ನ ಮಾಡ್ತಾ ಇದ್ರು, ಶಿವಯೋಗವನ್ನ ಮಾಡ್ತಾ ಇದ್ರು.
ಹಂಗ ಸತ್ ಕಾಯಕವನ್ನ ಮಾಡೇ ನಾವು ಗಳಿಸಿಡಬೇಕು ಅನ್ನುವಂತ ಭಾವನೆಯಿಂದ ಶರಣರೆಲ್ಲ ಕಾಯಕವನ್ನ ಮಾಡ್ತಾ ಇದ್ರು, ಶಿವಯೋಗವನ್ನ ಮಾಡ್ತಾ ಇದ್ರು.
ನೀವೆಲ್ಲ ಮೇದಾರ ಕೇತಯ್ಯನ ಶರಣರ ಕಥೆಯನ್ನ ಕೇಳಿದ್ದೀರಿ ಅಂತ ಭಾವಿಸ್ಕೊಳ್ತೇನೆ.
ನೀವೆಲ್ಲ ಮೇದಾರ ಕೇತಯ್ಯನ ಶರಣರ ಕಥೆಯನ್ನ ಕೇಳಿದ್ದೀರಿ ಅಂತ ಭಾವಿಸ್ಕೊಳ್ತೇನೆ.
ಮೊನ್ನೆ ಇದನ್ನ ಹೇಳಿರ್ಬೋದು ಪರಮ ಪೂಜ್ಯನೀಯ ರಾವೂರದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು.
ಮೊನ್ನೆ ಇದನ್ನ ಹೇಳಿರ್ಬೋದು ಪರಮ ಪೂಜ್ಯನೀಯ ರಾವೂರದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು.
ಸುಮ್ಮನೆ ನೆನ್ ನೆನಪಿಸ್ತೇನೆ.
ಸುಮ್ಮನೆ ನೆನಪಿಸ್ತೇನೆ, ಹೆಂಗ ಕಾಯಕ ಮಾಡ್ತಿದ್ರು ಅಂದ್ರೆ ಅವರ ಕಾಯಕ ಏನು ಅಂತಂದ್ರೆ ಬಿದಿರಿನ ಬುಟ್ಟೆಯನ್ನ ಮಾಡ್ತಕ್ಕಂತಹ ಕಾಯಕ ಕಾಯಕ.
ಹೆಂಗ ಕಾಯಕ ಮಾಡ್ತಿದ್ರು ಅಂದ್ರೆ ಅವರ ಕಾಯಕ ಏನು ಅಂತಂದ್ರೆ ಬಿದಿರಿನ ಬುಟ್ಟೆಯನ್ನ ಮಾಡ್ತಕ್ಕಂತಹ ಕಾಯಕ. ದೇವರು ಹೆಂಗ ಪರೀಕ್ಷೆ ಮಾಡ್ತಾನ ಅಂತಂದ್ರ, ಒಂದ್ ದಿನ ಬಿದಿರ್ ಕಡಿಯಾಕ ಹೋಗಿದ್ರು.
ದೇವ್ರೆ ಪರೀಕ್ಷೆ ಮಾಡ್ತಾನ ಅಂತಂದ್ರ ಒಂದ್ ದಿನ ಬಿದಿರು ಕಡಿಯಕ್ ಹೋಗಿದ್ರು.
ಹೇಳುತ್ತೀನಿ ನಿಮಗ, ಬಿದಿರ್ ಹಿಂಗ ಕಡದ್ರ ಬಿದಿರೊಳಗೆಲ್ಲ ಬಂಗಾರದ ನಾಣ್ಯಗಳು ತಳಗ್ ಬಿದ್ದು ಅಂತ ಬಿದಿರಿನಿಂದ.
ನಿಮಗ ಬಿದಿರು ಕಡದ್ರ ಬಿದಿರೊಳಗೆಲ್ಲ ಬಂಗಾರದ ನಾಣ್ಯಗಳು ತಳಗ್ ಬಿದ್ದು ಅಂತ ಬಿದಿರಿನಿಂದ.
ನಾವು ನೀವು ಯಾರ್ಯಾದ್ರ ಗಪೂತ್ಲೆ ಗಂಟು ಕಟ್ಕೊಂಡು ಮನಿಗೆ ಬರೋ ಪೈಕಿ, ಗಪೂತ್ಲೆ
ನಾವು ನೀವು ಯಾರ್ಯಾದ್ರ ಗಪೂತ್ಲೆ ಗಂಟು ಕಟ್ಕೊಂಡು ಮನಿಗೆ ಬರುಪಕ್ಕಿ ಬರುಪಕ್ಕಿ ಗಪೂತ್ಲೆ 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 ಗಪೂತ್ ಗಪೂತ್ಲೆ ಗಂಟು ಕಟ್ಕೊಂಡು ಮನಿಗೆ ಬರುಪಕ್ಕಿ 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 ಮೇದಾರ ಕೇತಯ್ಯ ಅಂತಾರ, ಈ ಗಿಡಕ್ಕೆ ಹುಳ ಹತ್ಯದ ಅಂದ್ರ ಅವರು ಏನ್ ಹತ್ಯದಂದ್ರು ಅಂದ್ರು ನೀವೇನ್ ಮಾಡ್ತಿದ್ರಿ?
ಗಪೂತ್ಲೆ ಗಂಟು ಕಟ್ಕೊಂಡು ಮನಿಗೆ ಬರೋ ಪೈಕಿ ಮೇದಾರ ಕೇತಯ್ಯನವ್ರಂತಾರ, ಈ ಗಿಡಕ್ಕೆ ಹುಳ ಹತ್ಯದ ಅಂದ್ರ ಅವರು ಏನ್ ಹತ್ಯದ ಅಂದ್ರು? ನೀವೇನ್ ಮಾಡ್ತಿದ್ರಿ? ಮತ್ತ ಆ ಕಡೆ ಕಡೆ ಯಾರ್ಯಾರ ನೋಡಿ ಗಿಡಾರ ಅಂತ ಹೇಳಿ ಅಲ್ಲೇ ಇಟ್ಟು ರಾತ್ರಿ ಬಂದು ಒಯ್ಯುಪಕ್ಕಿ ನೀವು.
ಮತ್ತ ಆ ಕಡೆ ಕಡೆ ಯಾರ ನೋಡಿ ಗಿಡಾರ ಅಂತ ಹೇಳಿ ಅಲ್ಲೇ ಇಟ್ಟು ರಾತ್ರಿ ಬಂದು ಒಯ್ಯುಪಕ್ಕಿ ಒಯ್ಯುಪಕ್ಕಿ ಹಂಗ ಮಾಡ್ಲಿಲ್ಲ ಹಂಗ ಮಾಡ್ಲಿಲ್ಲ ಹಂಗ ಹತ್ಯದ ಗಿಡ ಅಂದ್ರು ಅಂದ್ರು ಮತ್ತೊಂದು ಕಡದ್ರು, ಮತ್ತ ಬಂಗಾರ ಬಿತ್ತು.
ಹಂಗ ಮಾಡ್ಲಿಲ್ಲ. ಹುಳ ಹತ್ಯದ ಈ ಗಿಡಕ್ಕೆ ಸರಸ್ರಿ ಗಿಡ ಅಂದ್ರು. ಮತ್ತೊಂದು ಬಿದಿರನ್ನ ಕಡದ್ರು, ಮತ್ತ ಬಂಗಾರ ಬಿತ್ತು. ಶಿವನ ಪರೀಕ್ಷೆ, ಇದಕ್ಕೂ ಹುಳ ಹತ್ಯದ ಅಂದ್ರು.
ಶಿವನ ಪರೀಕ್ಷೆ, ಇದಕ್ಕೂ ಹುಳ ಹತ್ಯದ ಅಂದ್ರು ಅಂದ್ರು ಎಲ್ಲ ಬಿದಿರು ಕಡದ್ರು, ಎಲ್ಲ ಬಿದಿರಿನಿಂದ ಬಂಗಾರದ ನಾಣ್ಯಗಳ ತಳಗ್ ಬೀಳಾಕತ್ತು.
ಎಲ್ಲ ಬಿದಿರ ಕಡದ್ರು, ಕರೆ ಎಲ್ಲ ಬಿದಿರಿನಿಂದ ಬಂಗಾರದ ನಾಣ್ಯಗಳು ತಳಗ ಬೀಳಾಕತ್ತು. ಇವೆಲ್ಲವಕ್ಕೂ ಹುಳ ಹತ್ಯಾವಂತ ಗಿಡದ ಮೇಲೆ ತುತ್ತ ತುದಿಯನ್ನೇರಿ ಕಡಿಬೇಕು ಅಂತ ಹೊರಟ್ರು.
ಇವೆಲ್ಲ ಹುಳ ಹತ್ಯಾವಂತ ಗಿಡದ ಮೇಲೆ ತುದಿಯನ್ನೇರಿ ಕಡಿಬೇಕು ಅಂತ ಹೊರಟ್ರು.
ಗಿಡವನ್ನ ಏರಿ ಇನ್ನೇನು ಹಿಂಗ ಕಡಿಬೇಕು ಅನ್ನೋದ್ರೊಳಗ ಕಾಲು ಜಾರಿ ತಳಗ ಬೀಳತ್ತಾರ.
ಗಿಡವನ್ನ ಏರಿ ಇನ್ನೇನು ಹಿಂಗ ಕಡಿಬೇಕು ಅನ್ನೋದ್ರೊಳಗ ಕಾಲು ಜಾರಿ ತಳಗ್ ಬೀಳತ್ತಾರ.
ಮೊದಲೇ ಬಿದಿರು ಹೆಂಗ ಕಡ್ದಿರ್ತಾರ ನಿಮಗೆ ಗೊತ್ತದೆ, ಚೂಪ ಇರುತ್ತದ ಬಿದಿರು.
ಮೊದಲೇ ಬಿದಿರು ಹೆಂಗ ಕಡ್ದಿರ್ತಾರೆ ನಿಮಗೆ ಗೊತ್ತದೆ, ಚೂಪ ಇರ್ತದ ಬಿದಿರು.
ಅಲ್ಲಿಂದ ಬೀಳುವುದಷ್ಟೇ ತಡ, ಒಂದು ಬಿದಿರು ಎದೆಗೆ ಚುಚೇ ಬಿಡ್ತು, ಚುಚೇ ಬಿಡ್ತು.
ಅಲ್ಲಿಂದ ಬೀಳುವುದಷ್ಟೇ ತಡ, ಒಂದು ಬಿದಿರು ಎದೆಗೆ ಚುಚ್ಚೇ ಬಿಡ್ತು ಬಿಡ್ತು ಚುಚ್ಚೇ ಬಿಡ್ತು ಚುಚ್ಚೇ ಬಿದಿರು ಎದೆಗೆ ಚುಚ್ಚಿದ್ರ ಮನುಷ್ಯ ಇಲ್ಲ ಇಲ್ಲ.
ಬಿದಿರು ಎದೆಗೆ ಚುಚ್ಚಿದ್ರ ಬದುಕ್ತಾನೇನೋ ಮನುಷ್ಯ? ಸಾಧ್ಯ ಇಲ್ಲ. ಸೂರ್ಯ ಮುಳುಗಾಕ ಬಂದಿದ್ದ.
ಸೂರ್ಯ ಮುಳುಗಿ ಬಂದಿದ್ದ.
ಸೂರ್ಯನಿಗೆ ಹೇಳ್ತಾರ, ನನ್ನ ಕಾಯಕ ಪೂರ್ಣ ಆಗಿಲ್ಲ, ಅಪೂರ್ಣ ಆಗ್ಯದ.
ಸೂರ್ಯ ಹೇಳ್ತಾರ, ನನ್ನ ಕಾಯಕ ಆಗಿಲ್ಲ, ಅಪೂರ್ಣ ಆಗ್ಯದ ಆಗ್ಯದ
ಸೂರ್ಯ ಮುಳುಗುವುದರ ಒಳಗಾಗಿ ಕಾಯಕವನ್ನು ಮಾಡಿ ಪೂರ್ಣ ಮಾಡಬೇಕು, ಜಂಗಮರಿಗೆ ದಾಸೋಹವನ್ನು ಮಾಡಬೇಕು.
ಮಾಡಬೇಕು, ಮಾಡಬೇಕು.
ಸೂರ್ಯನಿಗೆ ಹೇಳ್ತಾರೆ, ನನ್ನ ಕಾಯಕ ಪೂರ್ಣ ಆಗುವವರೆಗೆ ನೀನು ಮುಳುಗಿದರೆ ಕಲ್ಯಾಣದ ಶರಣರ ಆನೆ ಸೂರ್ಯ ಅಂದ್ರು.
ಸೂರ್ಯ ಹೇಳ್ತಾರೆ, ನನ್ನ ಕಾಯಕ ಪೂರ್ಣ ಆಗುವವರೆಗೆ ಮುಳುಗಿ ಕಲ್ಯಾಣದ ಶರಣರ ಆನೆ ಸೂರ್ಯ ಅಂದ್ರು.
ಕಲ್ಯಾಣದ ಶರಣರ ಆನೆ ಅಂದ್ರು.
ಕಲ್ಯಾಣದ ಶರಣರ ಆನೆ ಅಂದ್ರು ಆನೆ
ಹೇಳುತ್ತೀನಿ ನಿಮಗ, ಎದೆಗೆ ಚುಚ್ಚಿದ ಬಿದಿರನ್ನ ಹಾಗೆ ಗಟ್ಟಿಯಾಗಿ ಒಂದು ವಸ್ತ್ರದಿಂದ ಕಟ್ಟಿಕೊಡ್ತಾರ, ಬಿದಿರು ಕಡ್ಕೊಳ್ತಾರ.
ನಿಮಗ ನಿಮಗ ಎದೆಗೆ ಚುಚ್ಚಿದ ಬಿದಿರನ್ನ ಹಾಗೆ ಗಟ್ಟಿಯಾಗಿ ಒಂದು ವಸ್ತ್ರದಿಂದ ಕಟ್ಟಿ ಕೊಡ್ತಾರ, ಬಿದಿರು ಕಡ್ಕೊಳ್ತಾರ.
ಸಾಧ್ವಿ ಮಡದಿಗೆ ಬಂದು ಕೈಯೊಳಗೆ ಕೊಡ್ತಾರ.
ಸಾಧ್ವಿ ಮಡದಿಗೆ ಬಂದು ಕೈ ಕೊಡ್ತಾರ.
ಮಡದಿ ನೋಡ್ತಾಳ, ರಕ್ತ ಅನ್ನೋದು ಹೆಂಗ ಹರಿಯಾಕತ್ತಿತ್ತು ಅಂತಂದ್ರೆ ನಳದೊಳಗ ನೀರ್ ಹೆಂಗ ಬರ್ತಿತ್ತು ಹಂಗ ಎದ್ಯಾಗ ರಕ್ತ ಬರಾಕತ್ತಿತ್ತು.
ಮಡದಿ ನೋಡ್ತಾಳ, ರಕ್ತ ಅನ್ನೋದು ಹೆಂಗ ಹರಿಯಾಕತ್ತಿತ್ತು ಅಂತಂದ್ರೆ ನಳದೊಳಗ ನೀರ್ ಹೆಂಗ ಬರ್ತಿತ್ತು ಹಂಗ ಎದ್ಯಾಗ ರಕ್ತ ಬರಾಕತ್ತಿತ್ತು ಬರಾಕತ್ತಿತ್ತು.
ರೀ ಏನಾಗ್ಯದ ಏನಾಗ್ಯದ ಅಂತ ಕೇಳಬೇಕಾದ್ರೆ ಮೇದಾರ ಕೇತಯ್ಯನವ್ರು ಹೇಳ್ತಾರ, ನನ್ನ ಕುರಿತು ಏನೂ ವಿಚಾರ ಮಾಡಕ್ ಹೋಗಬೇಡ, ಮೊದಲು ಕಾಯಕ ಮಾಡು, ಬುಟ್ಟಿಯೇನಿ ಅದನ್ನ ಮಾರಿ ಬಂದ ಮೊದಲು ಜಂಗಮರಿಗೆ ದಾಸೋಹ ಮಾಡಿಸು ಅಂದ್ರು.
ಏನಾಗ್ಯದ ಅಂತ ಕೇಳಬೇಕಾದ್ರೆ ಮೇದಾರ ಹೇಳ್ತಾರ, ನನ್ನ ಕುರಿತು ಏನೂ ವಿಚಾರ ಹೋಗಬೇಡ, ಮೊದಲು ಕಾಯಕ ಮಾಡು, ಬುಟ್ಟಿಯಲ್ಲಿ ಅದನ್ನ ಮಾರಿ ಬಂದ ಮೊದಲು ಜಂಗಮರಿಗೆ ದಾಸೋಹ ಮಾಡಿಸು ಅಂದ್ರು ಅಂದ್ರು ದಾಸೋಹ ಮಾಡಿಸು.
ದಾಸೋಹ ಮಾಡಿಸು. ಮಡದಿ ಕಣ್ಣಲ್ಲಿ ಕಣ್ಣೀರನ್ನು ಹಾಕಿ ಬಿದರಿನಿಂದ ಬುಟ್ಟಿಗಳನ್ನ ತಯಾರು ಮಾಡಿ ಓಣಿ ಒಳಗೆ ಹೋಗಿ ಮಾರಿ ಬಂದು ಜಂಗಮರನ್ನ ಕರೆತಂದು ಅಡಿಗೆ ಮಾಡಿ ಜಂಗಮರಿಗೆ ಉಣಿಸ್ತಾಳ.
ಮಡದಿ ಕಣ್ಣಲ್ಲಿ ಕಣ್ಣೀರನ್ನು ಹಾಕಿ ಬಿದರಿನಿಂದ ತಯಾರು ಮಾಡಿ ಓಣಿ ಹೋಗಿ ಮಾರಿ ಬಂದು ಜಂಗಮರನ್ನ ಕರೆತಂದು ಅಡಿಗೆ ಮಾಡಿ ಜಂಗಮರಿಗೆ ಉಣಿಸ್ತಾಳ ಉಣಿಸ್ತಾಳ.
ಸೂರ್ಯನಿಗೆ ನೋಡ್ತಾರ, ಸೂರ್ಯನಿಗೆ ಹೇಳ್ತಾರ, ನನ್ನ ಕಾಯಕ ಪೂರ್ಣ ಆಯಿತು ಸೂರ್ಯ, ನೀನು ಮುಳುಗಬಹುದು ಅಂದ್ರು.
ಸೂರ್ಯನಿಗೆ ನೋಡ್ತಾರ, ಸೂರ್ಯನಿಗೆ ಹೇಳ್ತಾರ, ನನ್ನ ಕಾಯಕ ಪೂರ್ಣ ಆಯ್ತು ಸೂರ್ಯ, ನೀನು ಮುಳುಗಬಹುದು ಅಂದ್ರು ಅಂದ್ರು ಮುಳುಗಬಹುದು.
ಮುಳುಗಬಹುದು. ನಾವು ನೀವು ನಿಂದರಂದ್ರ ನಿಂದಿರ್ತಾನ?
ನಾವು ನೀವು ನಿಂದರಂದ್ರ ನಿಂದರ್ತಾನ ನಿಂದರ್ತಾನ ನಿಂದಿರ್ತಾರನ ಸಾಧ್ಯ ಇಲ್ಲ.
ನಿಂದಿರ್ತಾರನ? ಸಾಧ್ಯ ಇಲ್ಲ. ಹೋಗು ಬಸ್ಸೇ ನಮಗೆ ನಿಂದ್ರದಲ್ಲ, ಹೋಗು ಟ್ರೈನೇ ನಮಗ್ ನಿಂದ್ರೋದಿಲ್ಲೇನು, ಸೂರ್ಯ ಏನ್ ನಿಂದಿರ್ತಾನ?
ಹೋಗು ಬಸ್ಸೇ ನಮಗ್ ನಿಂದ್ರದಲ್ಲ, ಹೋಗು ಟ್ರೈನೇ ನಮಗ್ ನಿಂದ್ರದಿಲ್ಲ, ಸೂರ್ಯ ನಿಂದಿರ್ತಾನ, ಮಣ್ಣ ತಾನ ಮಣ್ಣ ನಿಂದ್ರಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಮಣ್ಣ ನಿಂದ್ರಕ್ ಸಾಧ್ಯ ಇಲ್ಲ. ಸೂರ್ಯ ಮುಳುಗುವುದಷ್ಟೇ ತಡ, ಜಂಗಮರು ಕಂಗಾಳಿನೊಳಗೆ ಕೈ ತೊಳ್ಕೊಂಡು ಪ್ರಸಾದ ತೃಪ್ತಿಯಿಂದ ಆಶೀರ್ವಾದ ಮಾಡಿ ಮನೆ ಬಿಟ್ಟು ಇನ್ನೇನು ಹೊರಗೆ ಹೋಗ್ಯಾರ.
ತಡ ಕೈ ತೊಳ್ಕೊಂಡು ಪ್ರಸಾದ ಆಶೀರ್ವಾದ ಮಾಡಿ ಮನೆ ಬಿಟ್ಟು ಇನ್ನೇನು ಯಾರ ಎದೆ ಒಳಗ ನಟ್ಟ ಬಿದರನ್ನ ಹೀಗೆ ಕಿತ್ತಾರ, ಅಲ್ಲೇ ಶಿವನಲ್ಲಿ ಐಕ್ಯರಾಗಿಬಿಟ್ರು ಶರಣರು, ಅಲ್ಲೇ ಲಿಂಗೈಕ್ಯರಾಗಿಬಿಟ್ರು.
ಎದೆಯೊಳಗ ನಟ್ಟ ಬಿದರನ್ನ ಹೀಗ ಕಿತ್ತುತ್ತಾರ. ಕಿತ್ತಿ ಅಲ್ಲೇ ಶಿವನಲ್ಲಿ ಐಕ್ಯರಾಗಿಬಿಟ್ರು ಶರಣರು, ಅಲ್ಲೇ ಲಿಂಗೈಕ್ಯರಾಗಿಬಿಟ್ರು. ಮಡದಿ ಕಣ್ಣಲ್ಲಿ ಕಣ್ಣೀರನ್ನು ಹಾಕಿ ಅಳೋದಕ್ಕೆ ಪ್ರಾರಂಭ ಮಾಡಿದ್ಲು.
ಮಡದಿ ಕಣ್ಣಲ್ಲಿ ಹಾಕಿ ಅಳೋದಕ್ಕೆ ಪ್ರಾರಂಭ ಮಾಡಿದ್ಲು ಮಾಡಿದ್ಲು ಕಲ್ಯಾಣದ ಶರಣರಿಗೆಲ್ಲ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಗುವುದಷ್ಟೇ ತಡ, ಬಸವಣ್ಣನ ಕಿವಿಗೆ ವಿಷಯ ಮುಟ್ಟುವುದಷ್ಟೇ ತಡ, ಬಸವಣ್ಣ ಅಂತಾನ, ಯಪ್ಪ ಕಾಯಕವನ್ನ ಮಾಡೋ ಶರಣಪ್ಪ ಅಂತಂದ್ರ ನನ್ನ ಪ್ರಾಣ ಇಟ್ಕೊಂಡು ಏನು ಮಾಡೋದು, ನಂದು ತಗೊಂಡು ತಿಳ್ಕೊಂಡು ಹೇಳಿ ಅವರು ಪ್ರಾಣವನ್ನು ಬಿಟ್ಟು ಬಿಟ್ರಲ್ಲೇ ಬಿಟ್ಟು ಬಿಟ್ರಲ್ಲೇ ಪ್ರಾಣ ಹೋಯ್ತು, ಪ್ರಾಣ ಹೋಯ್ತು.
ಕಲ್ಯಾಣದ ಶರಣರಿಗೆಲ್ಲ ಗೊತ್ತಾಯ್ತು. ಗೊತ್ತಾಗುವುದಷ್ಟೇ ತಡ, ಬಸವಣ್ಣನ ಕಿವಿಗೆ ವಿಷಯ ಮುಟ್ಟುವುದಷ್ಟೇ ತಡ, ಬಸವಣ್ಣ ಅಂತಾನ, ಯಪ್ಪ ಅಂತ ಕಾಯಕವನ್ನ ಮಾಡೋ ಶರಣರಪ್ಪ ನಾ ತಗೊಂಡಿ ಅಂತಂದ್ರ ನನ್ನ ಪ್ರಾಣ ಇಟ್ಕೊಂಡು ಏನು ಮಾಡೋದು, ನಂದೂ ತಗೊಂಡ್ಬಿಡು ಅಂತ ತಿಳ್ಕೊಂಡು ಹೇಳಿ ಬಸವಣ್ಣನವರು ಪ್ರಾಣವನ್ನು ಬಿಟ್ಟು ಬಿಟ್ರಲ್ಲೇ ಪ್ರಾಣ ಹೋಯ್ತು. ಇದು ಯಾರಿಗೆ ಗೊತ್ತಾಯ್ತು ಅಂತಂದ್ರ ವೀರ ಗಂಟಿ ಮಡಿವಾಳ ಮಾಚಿದೇವನಿಗೆ ವಿಷಯ ಮುಟ್ತು.
ಇದು ಯಾರಿಗೆ ಗೊತ್ತಾಯ್ತು ಅಂತಂದ್ರ ಅಂದ್ರ ವೀರ ಗಂಟಿ ಮಡಿವಾಳ ಮಾಚಿದೇವನಿಗೆ ವಿಷಯ ಮುಟ್ತು.
ಬಟ್ಟೆಯನ್ನ ಮಡಿ ಮಾಡುವ ಕಾಯಕವನ್ನು ಮಾಡ್ತಕ್ಕಂಥ ಶರಣ ನದಿಯೊಳಗಿದ್ದ, ಬಟ್ಟೆ ಹಸನ ಮಾಡಾಕತ್ತಿದ್ದ, ತೊಳ್ಯಾಕತ್ತಿದ್ದ.
ಬಟ್ಟೆಯನ್ನು ಮಡಿ ಮಾಡುವ ಕಾಯಕವನ್ನ ಮಾಡ್ತಕ್ಕಂಥ ಶರಣ ಶರಣ ನದಿಯೊಳಗಿದ್ದ, ಬಟ್ಟೆ ಹಸ್ತ ಮಾಡಕತ್ತಿದ್ದ, ತೊಳ್ಯಾಕತ್ತಿದ್ದ.
ವಿಷಯ ಗೊತ್ತಾಯ್ತು.
ವಿಷಯ ಗೊತ್ತಾಯ್ತು.
ಮೇದಾರ ಕೇತಯ್ಯನವರ ಬಸವಣ್ಣನವರ ಪ್ರಾಣ ಹಾರಿ ಹೋಗ್ಯದ ಅಂತ ತಿಳ್ಕೊಂಡಂದಗಳನ್ನೇ ತನ್ನ ಹೆಗಲ ಮೇಲೆ ಗಂಟೆಯನ್ನ ತೆಗೆದು ಹೀಗ ಆಕಾಶಕ್ಕೆ ಒಗಿತಾನ.
ಮೇದಾರ ಕೇತಯ್ಯನವರ ಬಸವಣ್ಣನವರ ಪ್ರಾಣ ಹಾರಿ ಹೋಗ್ಯದ ಅಂತಗಳನ್ನೇ ಹೆಗಲ ಮೇಲೆ ಗಂಟೆ ತೆಗೆದು ಈಗ ಆಕಾಶ ಒಗಿತಾನ, ನೋಡು ನೋಡು, ಈ
ನೋಡು, ಈ ಗಂಟೆ ತಳಗ ಬೀಳುವುದರ ಒಳಗಾಗಿ ಬಸವಣ್ಣನ ಪ್ರಾಣ, ಮೇದಾರ ಕೇತಯ್ಯನವರ ಪ್ರಾಣ ಪುನಃ ಬರಬೇಕು ಅಂದ.
ಒಳಗಾಗಿ ಬಸವ ಪ್ರಾಣ ಮೇದಾರ ಕೇತಯ್ಯನವರ ಪ್ರಾಣ ಪುನಃ ಬರಬೇಕು ಅಂದ.
ಯಾರಿಗೆ?
ಯಾರಿಗೆ?
ಶಿವನಿಗೆ ಹೇಳಾಕತ್ತಾನ.
ಶಿವನಿಗೆ ಹೇಳಕತ್ತಾನ.
ಗಂಟೆ ತೂರ್ಯಾನ, ಶಿವನಿಗೆ ಹೇಳಾಕತ್ತಾನ.
ಸೂರ್ಯನ ಸೂರ್ಯ ಹೇಳಕತ್ತಾನ.
ಗಂಟೆ ತಳಗ ಬಳುವುದ್ರೊಳಗ ಮೇದಾರ ಕೇತಯ್ಯನವರ ಪ್ರಾಣ ಬಂತು ಅಂದ್ರೆ ಬಸವಣ್ಣನ ಪ್ರಾಣ ಬರ್ತದೆ, ಪ್ರಾಣ ಬರಲೇಬೇಕು ಅಂತ ತಿಳ್ಕೊಂಡು ಹೇಳಿ ಹಿಂಗ ಗಂಟೆ ಜಾಡಿಸಿ ಆಕಾಶಕ್ಕ ಹೇಗ ತೂರು ಬಿಟ್ರ, ಆಕಾಶಕ್ಕ ಬಡದು ಹೊಳ್ಳೆ ಬರುದ್ರೊಳಗನ ಮೇದಾರ ಕೇತಯ್ಯನವರ ಪ್ರಾಣ ಪುನಃ ಬಂದಿತ್ತು, ಬಸವಣ್ಣನ ಪ್ರಾಣ ಪುನಃ ಬಂದಿತ್ತು.
ತಳಗೊಳ್ಳುವುದ್ರೊಳಗ ಮೇದಾರ ಕೇತಯ್ಯನವರ ಪ್ರಾಣ ಬಂತು ಅಂದ್ರೆ ಬಸವಣ್ಣನ ಪ್ರಾಣ ಬರ್ತದೆ, ಬರ್ಲೇಬೇಕು ಅಂತ ತಿಳ್ಕೊಂಡು ಹೇಳಿ ಹಿಂಗ ಗಟ್ಟಿ ಜಾಡಿಸಿ ಆಕಾಶಕ್ಕೆ ಹೇಗ ಬಿಟ್ರ, ಆಕಾಶ ಬಡದು ಹೊಳೆಯೊಳಗನ ಮೇದಾರ ಕೇತಯ್ಯನವರ ಪ್ರಾಣ ಪುನಃ ಬಂದಿತ್ತು, ಬಸವಣ್ಣನ ಪ್ರಾಣ ಪುನಃ ಬಂದಿತ್ತು.
ಸತ್ಯ ಶುದ್ಧ ಕಾಯಕ ಕಾಯಕ.
ಸತ್ಯ ಶುದ್ಧ ಕಾಯಕ ಕಾಯಕ.
ಕಾಯಕ ಮಾಡ್ತಿದ್ರ.
ಕಾಯಕ ಮಾಡ್ತಿದ್ರು.
ಹಂಗ ಮಾಡ್ಬೇಕು, ಹಂಗ ಕಾಯಕವನ್ನ ಮಾಡಿದಾಗ ಮಾತ್ರ ದೇವರು ನಮಗೆ ಆಶೀರ್ವಾದವನ್ನ ಮಾಡಬಲ್ಲೆ ಹೊರತಾಗಿ ಇಲ್ಲದಿದ್ದರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಮಾಡ್ಬೇಕು ಮಾಡ್ಬೇಕು. ಹಂಗ ಕಾಯಕವನ್ನ ಮಾಡಿದಾಗ ಮಾತ್ರ ದೇವರು ನಮಗೆ ಆಶೀರ್ವಾದವನ್ನ ಮಾಡಬಲ್ಲೆ ಹೊರತಾಗಿ ಇಲ್ಲದಿದ್ದರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ತಪಸ್ಸನ್ನ ಮಾಡ್ರಿ, ಶಾಂತಿ ಭೂಮಿ ಮೇಲೆ.
ತಪಸ್ಸನ್ನ ಮಾಡ್ರಿ, ಅವರು ಅದಾರ, ಅವರು ಅದಾರ, ಅವರು ಅದಾರ.
ಹಂಗಲ್ಲ ಹಂಗಲ್ಲ, ಪಾದಕ್ಕ ಹನಿ ಹಚ್ಚಿ ಗುರುವಿನ ಪಾದದೊಳಗಡೆ ಅಂಗೈಯನ್ನ ಹಿಡಿದು ಗುರುವಿನ ಹೆಬ್ಬದಿಯಲ್ಲಿ ಹಿಂಬಡದಲ್ಲಿ ಪಾದವನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಎಡಗೈಯನ್ನ ಗುರುಗಳ ಪಾದದ ತಳೆಗಿಡಬೇಕು, ಬಲಗೈಯನ್ನ ಗುರುಗಳ ಹಿಂಬಡದಲ್ಲಿ ಹಿಡಿಬೇಕು.
ಹಂಗಲ್ಲ, ಪಾದಕ್ಕ ಹನಿ ಹಚ್ಚಿ ಹಚ್ಚಿ ಗುರುವಿನ ಪಾದದೊಳಗಡೆ ಅಂಗೈಯನ್ನ ಹಿಡಿದು ಹಿಡಿದು ಗುರುವಿನ ಹೆಬ್ಬದಿಯಲ್ಲಿ ಹಿಂಬಲದಲ್ಲಿ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎಡಗೈಯನ್ನ ಗುರುಗಳ ಪಾದದ ಇಡಬೇಕು, ಬಲಗೈಯನ್ನ ಗುರುಗಳ ಹಿಂಬಲದಲ್ಲಿ ಹಿಡಿಬೇಕು.
ಎರಡು ಹಿಂಗ್ ಹಿಡಿದ ಹನಿ ಹಚ್ಚಿ ನಮಸ್ಕಾರ ಮಾಡಿದಾಗ ಮಾತ್ರ ಶಕ್ತಿ ನಮ್ಮೊಳಗಡೆ ಪ್ರವೇಶ ಆಗ್ತದೆ ಹೊರತಾಗಿ ಇಲ್ಲದೆ ಇದ್ರೆ ಆಗೋದಿಲ್ಲ.
ಹಿಂಗ್ ಹಿಡಿದ ಹನಿ ಹಚ್ಚಿ ನಮಸ್ಕಾರ ಮಾಡಿದಾಗ ಮಾತ್ರ ಶಕ್ತಿ ನಮ್ಮೊಳಗಡೆ ಪ್ರವೇಶ ಆಗ್ತದೆ ಹೊರತಾಗಿ ಇಲ್ಲದಿದ್ರೆ ಆಗೋದಿಲ್ಲ, ಆಗೋದಿಲ್ಲ.
ಅಟ್ ಹೇಳ್ಯಾರ ಅನ್ನೋದನ್ನೇ ಇವತ್ತು ಸ್ಟಾರ್ಟ.
ಹೇಳ್ಯಾರ ಅನ್ನೋದನ್ನ ಇವತ್ತು ಸ್ಟಾರ್ಟ ಇವತ್ತು ಸ್ಟಾರ್ಟ ಇವತ್ತು ಸ್ಟಾರ್ಟ ಬಿಡಂಗೆ ಇಲ್ಲ, ಬಿಡಂಗೆ ಇಲ್ಲ.
ಇವತ್ತ ಇವತ್ತು ಬಿಡಂಗೆ ಇಲ್ಲ ಇವತ್ತ. ಇವತ್ತು ಅದ್ರಾಗ ಅಪ್ಪವ್ರಿಗೆ ಹೇಳ್ಬಿಟ್ಟು ನಾವು ದರ್ಶನ ಕುಂಡ್ರಬೇಕ ನೀವಂತ ಹೇಳ್ಬಿಟ್ಟು, ಎಟ್ ಯಾಕೆ ತ್ರಾಸ ಆಗ್ಲಿ ಇವತ್ತು ನಾ ದರ್ಶನ ಕೊಡತೀನಿ ಅಂತ ಅಪ್ಪವ್ರು ಹೇಳ್ಯಾರ.
ಇವತ್ತು ಅದ್ರಾಗ ಅಪ್ಪವ್ರಿಗೆ ಹೇಳ್ಬಿಟ್ಟು ನಾವು ದರ್ಶನ ಕುಂಡ್ರಬೇಕ ನೀವಂತ ಹೇಳ್ಬಿಟ್ಟು ಯಾಕೆ ಯಾಕೆ ತ್ರಾಸ ಆಗ್ಲಿ ಇವತ್ತು ನಾ ದರ್ಶನ ಕೊಡತೀನಿ ಅಂತ ಅಪ್ಪವ್ರು ಹೇಳ್ಯಾರ.
ಕಾರಣ ಭಕ್ತರಿಗಾಗಿ, ಭಕ್ತರ ಸುಖಕ್ಕಾಗಿ, ಭಕ್ತರ ಆನಂದವೇ ನಮ್ಮ ಆನಂದ.
ಕಾರಣ ಕಾರಣ ಭಕ್ತರಿಗಾಗಿ, ಭಕ್ತರ ಸುಖಕ್ಕಾಗಿ, ಭಕ್ತರ ಆನಂದವೇ ನಮ್ಮ ಆನಂದ.
ಹಾನಗಲ್ಲ ಕುಮಾರ ಶಿವಯೋಗಿಗಳು ಹೇಳುವ ಹಾಗೆ ಸ್ವಾಮಿ ಎಂದರೆ ಮಠದ ಒಡೆಯನಲ್ಲ, ಸಮಾಜದ ಒಬ್ಬ ನಿಷ್ಠಾವಂತ ಸೇವಕ ಎನ್ನುವ ಹಾಗೆ ಗುರು ಪಾದಲಿಂಗ ಮಹಾಶಿವಯೋಗಿಗಳು ಹೇಗಿದ್ದಾರೆ ಅಂತಂದ್ರೆ ಮಠದ ಪೀಠದ ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳುವಂತಹ ಸ್ವಾಮಿ ನಾನಲ್ಲ, ಭಕ್ತರ ಹೃದಯದ ಅಂಗಳದ ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳುವಂತ ಸ್ವಾಮಿ ನಾನು ಅಂತ.
ಹಾನಗಲ್ಲ ಕುಮಾರ ಶಿವಯೋಗಿಗಳು ಹೇಳುವ ಹಾಗೆ ಸ್ವಾಮಿ ಎಂದರೆ ಮಠದ ಒಡೆಯನಲ್ಲ, ಸಮಾಜದ ಒಬ್ಬ ನಿಷ್ಠಾವಂತ ಸೇವಕ ಎನ್ನುವ ಹಾಗೆ ಗುರು ಪಾದಲಿಂಗ ಮಹಾಶಿವಯೋಗಿಗಳು ಹೇಗಿದ್ದಾರೆ ಅಂತಂದ್ರೆ ಮಠದ ಪೀಠದ ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳುವಂತಹ ಸ್ವಾಮಿ ನಾನಲ್ಲ, ಭಕ್ತರ ಹೃದಯದ ಸಿಂಹಾಸನವನ್ನ ಏರಿ ಕುಳಿತುಕೊಳ್ಳುವಂತ ಸ್ವಾಮಿ ನಾನು ಅಂತ.
ಭಕ್ತರಿಗಾಗಿ ಶ್ರಮ.
ಭಕ್ತರಿಗಾಗಿ ಶ್ರಮ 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 ಶ್ರಮ.
ಕರೀರಿ, ಕೂಗ್ರಿ, ಚೆನ್ನವೀರು ಮತ್ತೆ ಬರ್ತಾನ, ಆಶೀರ್ವಾದ ಮಾಡ್ತಾನ.
ಕರೀರಿ ಕರೀರಿ, ಕೂಗ್ರಿ ಕೂಗ್ರಿ, ಜನರು ಮತ್ತೆ ಬರ್ತಾನ, ಆಶೀರ್ವಾದ ಮಾಡ್ತಾನ, ಸುಮ್ಮನೆ ಆನಂದದಿಂದ ಕರೀರಿ.
ಸುಮ್ಮನೆ ಆನಂದದಿಂದ ಕರೀರಿ, ಬಾರೋ ನನ್ನಪ್ಪ, ಬಾರೋ ಚನ್ನವೀರೇಶ, ಕೂಗ್ರಿ.
ನನ್ನಪ್ಪ ಬಾರೋ ವೀರೇಶ, ಕೂಗ್ರಿ ಕೂಗ್ರಿ.
ನಿಮ್ಮ ಕೂಗಿದ ಭಕ್ತಿಯ ಪ್ರತಿಫಲಕ್ಕಾಗಿ ಯೋಗಿ ನಿಮಗ ಬಂದ ಆಶೀರ್ವಾದ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ.
ನಿಮ್ಮ ಕೂಗಿದ ಭಕ್ತಿಯ ಪ್ರತಿಫಲಕ್ಕಾಗಿ ಯೋಗಿ ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ ಮಾಡ್ತಾನೆ.
ಬಾರಯ್ಯ ಬಾರೋ ಯೋಗಿ ಬಾರೋ, ಚನ್ನವೀರ ಶಿವಯೋಗಿ ನೀನು ಮರಳಿ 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 ಮರ್ತದ ಭುವಿಗಳನ್ನು ಉದ್ಧರಿಸಲು ಬಾರೋ ಅಂತ ಕೂಗ್ರಿ ಕೂಗ್ರಿ ಕೂಗ್ರಿ.
ಬಾರೋ ಯೋಗಿ ಬಾರೋ, ನನ್ನ ಶಿವಯೋಗಿ ಮರಳಿ ಮರ್ತದ ಭವಿಗಳನ್ನು ಉದ್ಧರಿಸಲು ಬಾರೋ. ಕೂಗ್ರಿ ಕೂಗ್ರಿ ಕೂಗ್ರಿ.
ಮತ್ತೆ ಶಿವಯೋಗ ಸಾಮಾನ್ಯ ಏನು?
ಶಿವಯೋಗ ಸಾಮಾನ್ಯ ಏನು? ಸಾಮಾನ್ಯ ಏನು?
ಶಿವಯೋಗದ ತಪಸ್ಸು ಮಾಡೋದಂದ್ರೆ ಸಾಮಾನ್ಯ ಏನು?
ಶಿವಯೋಗದ ತಪಸ್ಸು ಮಾಡೋದಂದ್ರೆ ಸಾಮಾನ್ಯ ಏನು?
ನಮಗ ನಿಮಗ ಆಗಲಾರ ಮಾತ, ಆಗ್ಲಾರ ಮಾತ.
ಆಗ್ಲಾರ ಮಾತ, ಆಗ್ಲಾರ ಮಾತ.
ಹಸಿವೆಯನ್ನ ಬಿಟ್ಟಿರ್ಬೋದು, ನೀರಡಿಕೆಯನ್ನ ಬಿಟ್ಟಿರ್ಬೋದು, ನಿದ್ರೆಯನ್ನ ಬಿಟ್ಟಿರ್ಬೋದು, ಲಿಂಗಯ್ಯನೊಂದಿಗೆ ಅಂಗೈಯಲ್ಲಿ ಲಿಂಗವನ್ನ ಹಿಡಿದ ಕಂಗಳಾಲಯದಲ್ಲಿ ಲಿಂಗಯ್ಯನನ್ನೇ ನೋಡ್ತಾ ಇರೋದು ಅಂದ್ರೆ ಬಹಳ ಕಷ್ಟ, ಬಹಳ ಕಷ್ಟ.
ಹಸಿವೆ ಇರ್ಬೋದು, ನೀರಡಿಕೆ ಇರ್ಬೋದು, ನಿದ್ರೆ ಇರ್ಬೋದು, ಲಿಂಗಯ್ಯನೊಂದಿಗೆ ಅಂಗೈಯಲ್ಲಿ ಲಿಂಗವನ್ನ ಕಂಗಳಾಲಯದಲ್ಲಿ ಲಿಂಗಯ್ಯನನ್ನೇ ನೋಡ್ತಾ ಇರೋದು ಅಂದ್ರೆ ಬಹಳ ಕಷ್ಟ, ಬಹಳ ಕಷ್ಟ, ಬಹಳ ಕಷ್ಟ.
ಸಾಕ್ಷಾತ್ ಶಿವನೇ ತಾವಾಗಿ ಯೋಗಿಯ ಚಿತ್ಕಲೆಯ ಶಿವಯೋಗದ ಎಲ್ಲ ತರಂಗಗಳನ್ನು ತಮ್ಮೊಳಗಡೆ ಪ್ರವೇಶ ಮಾಡಿಕೊಂಡು ಆ ಎಲ್ಲ ಶಕ್ತಿಗಳನ್ನ ನಮಗೇನು ಕೊಡದೈತಲ್ಲ, ಶಿವಯೋಗದ ತುತ್ತ ತುದಿ ಇರೋದು ಅಂದ್ರೆ ಬಹಳ ಕಷ್ಟ, ಬಹಳ ಕಷ್ಟ.
ಸಾಕ್ಷಾತ್ ಶಿವನೇ ತಾವಾಗಿ ಯೋಗಿ ಯೋಗಿಯ ಶಿವಯೋಗದ ಎಲ್ಲ ತರಂಗಗಳನ್ನು ಪ್ರವೇಶ ಮಾಡಿಕೊಂಡು ಆ ಎಲ್ಲ ಶಕ್ತಿಗಳನ್ನ ನಮಗೇನು ಕೊಡದೈತಲ್ಲ, ಶಿವಯೋಗದ ತುದಿ ಇರೋದು ಅಂದ್ರೆ ಬಹಳ ಕಷ್ಟ, ಬಹಳ ಕಷ್ಟ, ಬಹಳ ಕಷ್ಟ.
ಇಲ್ಲಿವರೆಗೆ ಅಪ್ಪವರು ಸುಮ್ಮನೆ ಹಾಗೆ ಸುಮ್ಮನೆ ನಾನು ಲೆಕ್ಕವನ್ನು ಹಾಕ್ತಾ ಹಾಕ್ತಾ ಬಂದೆ.
ಅಪ್ಪವರು ಅಪ್ಪವರು ಸುಮ್ಮನೆ ಹಾಗೆ ಸುಮ್ಮನೆ ನಾನು ಲೆಕ್ಕವನ್ನು ಹಾಕ್ತಾ ಹಾಕ್ತಾ ಬಂದೆ.
ಹತ್ರತ್ರ ಅಪ್ಪೋರು ಎಷ್ಟು ಅನುಷ್ಠಾನಗಳನ್ನ ಮಾಡಿದ್ದಾರೆ ಅಂತಂದ್ರೆ ಸುಮಾರು ಹದಿನೈದರಿಂದ ಹದಿನಾರು ಅನುಷ್ಠಾನಗಳನ್ನ ಭಕ್ತರಿಗಾಗಿ ಮಾಡಿರತಕ್ಕಂತ ಅಪರೂಪದ ಶಿವಯೋಗಿ ಪರಮ ಪೂಜ್ಯನೀಯ ಗುರುಗಳು, ಪರಮ ಪೂಜ್ಯನೀಯ ಗುರುಗಳು.
ಹತ್ರ ಅಪ್ಪೋರು ಎಷ್ಟು ಅನುಷ್ಠಾನಗಳನ್ನ ಮಾಡಿದ್ದಾರೆ ಅಂತಂದ್ರೆ ಸುಮಾರು ಹದಿನೈದರಿಂದ ಹದಿನಾರು ಅನುಷ್ಠಾನಗಳನ್ನ ಭಕ್ತರಿಗಾಗಿ ಮಾಡಿರ್ತಕ್ಕಂಥ ಅಪರೂಪದ ಶಿವಯೋಗಿ ಪರಮ ಪೂಜ್ಯನೀಯ ಗುರುಗಳು, ಪರಮ ಪೂಜ್ಯನೀಯ ಗುರುಗಳು ಗುರುಗಳು.
ಸಾಮಾನ್ಯ ಏನು ನೋಡೋಣ, ಕುಂಡ್ರಿ ಎರಡು ದಿನ ಊಟ ಬಿಟ್ಟು ನೀವು ಮನ್ಯಾಗ ಕುಂಡಿರ್ತೀರನ?
ಸಾಮಾನ್ಯ ಸಾಮಾನ್ಯ ನೋಡೋಣ ಕುಂಡ್ರಿ, ಎರಡು ದಿನ ಊಟ ಬಿಟ್ಟು ನೀವು ಮನ್ಯಾಗ ನೀವು ಮನ್ಯಾಗ ಕುಂಡಿರ್ತೀರನ ಕುಂಡಿರ್ತೀರ ಒಂದಿನ ಉಪವಾಸ ಉಪವಾಸ ಇರುವ ಬಹಳ ಜನ ನೀವು ಮನ್ಯಾಗ ಶ್ರಾವಣ ಸೋಮವಾರ ಹೌದಲ್ಲ?
ಒಂದಿನ ಉಪವಾಸ, ಇವತ್ತು ಉಪವಾಸ ಇರುವಾಗ ಬಹಳ ಜನ ನೀವು ಮನ್ಯಾಗ ಶ್ರಾವಣ ಸೋಮವಾರ ಹೌದಲ್ಲ? ಏನ್ರಿ ಏ ಉಪವಾಸ ಅದನ್ರಿ ಅಪ್ಪವ್ರ, ಇವತ್ತ ಹೆಂಗ ಉಪವಾಸ ಅದಿರಿ?
ಏನ್ರಿ ಏ ಉಪವಾಸ ಅದನ್ರಿ ಅಪ್ಪವ್ರ, ಇವತ್ತ ಹೆಂಗ್ ಉಪವಾಸ ಅದಿರಿ?
ಏನ್ರಿ ತಗೊಂಡ್ರಿ? ಇಲ್ಲ ಏನಿಲ್ರಿ ಅಪ್ಪವ್ರ, ಬೆಳಗ್ಗೆ ಒಂದಿಟ್ಟು ಅವಲಕ್ಕಿ ಬಡದನ್ರಿ
ಏನ್ರಿ ತಗೊಂಡ್ರಿ? ಏನಿಲ್ರಿ ಅಪ್ಪವ್ರ, ಬೆಳಗ್ಗೆ ಒಂದಿಟ್ಟು ಅವಲಕ್ಕಿ ಬಡದನ್ರಿ ಅವಲಕ್ಕಿ ಬಡದನ್ರಿ ಅವಲಕ್ಕಿ ಬಡದನ್ರಿ.
ಮತ್ತೇನು ಒಂದ್ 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 ನಾಲ್ಕು ಆಪಲ್ ಕತ್ತರಿಸಿನ್ರಿ.
ಮತ್ತೇನು ಮತ್ತೆ ಒಂದ್ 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 ನಾಲ್ಕು ಆಪಲ್ ಕತ್ತರಿಸಿನ್ರಿ ಕತ್ತರಿಸಿನ್ರಿ ಕತ್ತರಿ.
ನೀವು ಉಪವಾಸ ಒಂದು ದಿನ ಇರ್ತೀರಲ್ಲ, ಹೆಂಗ ಇರ್ತೀರಿ ಅಂದ್ರೆ ಎರಡು ದಿನದ ಊಟ ಮಾಡೋದು ಒಂದ ದಿನ ಬಡದಿರ್ತೀರಿ ನೀವು, ಒಂದ ದಿನ.
ನೀವು ಉಪವಾಸ ಒಂದ್ ದಿನ ಇರ್ತೀರಲ್ಲ, ಹೆಂಗ ಇರ್ತೀರಿ ಅಂದ್ರೆ ಎರಡು ದಿನದ ಊಟ ಮಾಡೋದು ಒಂದ ದಿನ ಬಡದಿರ್ತೀರಿ ನೀವು, ಒಂದ ದಿನ ಒಂದ ದಿನ.
ಏನ್ ನೋಡ್ಬೇಕು ಅವಾಗ?
ಏನ್ ನೋಡ್ಬೇಕು ಅವಾಗ?
ಉಪವಾಸ ದಿನ ಅನ್ನೋದು ಹಣ್ಣು ತರೋದು, ಉಪವಾಸ ದಿನ ಅನ್ನೋದು ಉಪ್ಪಿಟ್ಟು ಮಾಡೋದು, ಉಪವಾಸ ದಿನ ಅನ್ನೋದು ಅವಲಕ್ಕಿ ಒಗ್ಗರಣೆ ಕೊಡೋದು.
ಉಪವಾಸ ದಿನ ಅನ್ನೋದು ಹಣ್ಣು ತರೋದು, ಉಪವಾಸ ದಿನ ಅನ್ನೋದು ಉಪ್ಪಿಟ್ಟು ಮಾಡೋದು, ಉಪವಾಸ ದಿನ ಅನ್ನೋದು ಅವಲಕ್ಕಿ ಒಗ್ಗರಣೆ ಕೊಡೋದು.
ಯಾರೇ ಬಂದು ಕೇಳಿದ್ರೆ ಏನೋ ತಂಗಿ ಏನಾರ ಉಂಟು?
ಯಾರೇ ಯಾರೇ ತಂಗಿ ಏನಾರ ಏನೇ ಇಲ್ಲ ಬಿಡ, ಮತ್ತೆ ಏನಾರ ತಗೋಬೇಕು?
ಏನೇ ಇಲ್ಲ ಬಿಡ ಯಾಕ, ಮತ್ತೆ ಏನಾರ ತಗೋಬೇಕಲ್ಲ? ಏನಿಲ್ಲ ಯಾಕ, ಈಗ ಈಗ ಜಸ್ಟ್ ಒಂದ್ ಉಪ್ಪಿಟ್ಟು ಮಾಡ್ಕೊಂಡ್ ತಿಂದಿ ನೋಡ್.
ಏನಿಲ್ಲ ಯಾಕ, ಈಗ ಈಗ ಜಸ್ಟ್ ಒಂದು ಉಪ್ಪಿಟ್ಟು ಮಾಡ್ಕೊಂಡು ತಿಂದಿ ನೋಡ್.
ಈಟ್ ಇರ್ತೈತಿ ಅದು, ಒಂದು ಬೋಗಾನ್ ಇರ್ತೈತಿ, ಕಪ್ರಿಸಿ ಇರ್ತೈತಿ, ಅದನ್ನ ಯಾರಿಗೂ ಗೊತ್ತಿರಲ್ಲ, ಅದು ಮನ್ಯಾಗ ನಿಮಗ ಗೊತ್ತಿರ್ತೈತೆ.
ಈಟಿರ್ತೈತಿ ಅದು ಒಂದು ಬೋಗಾನ್ ಇರ್ತೈತೆ, ಕಪ್ಪರಿಸಿರ್ತೀರ, ಅದನ್ನ ಯಾರಿಗೂ ಗೊತ್ತಿರಲ್ಲ, ಅದು ಮನ್ಯಾಗ ನಿಮಗ ಗೊತ್ತಿರ್ತೈತೆ ಗೊತ್ತಿರ್ತೈತೆ.
ನಮ್ಮ ಉಪವಾಸಗಳು, ನಮ್ಮ ಪ್ರಾರ್ಥನೆಗಳು ನಾವ್ ಎದಕ್ಕೆ ಮಾಡಾಕತ್ತೇವಿ ಅಂತಂದ್ರ ನಮಗಾಗಿ, ನಮ್ಮ ಮನೆತನಕ್ಕಾಗಿ, ಸ್ವಾರ್ಥಕ್ಕಾಗಿ ನಾವೆಲ್ಲರೂ ದೇವರ ಒಲಮೆಯನ್ನು ಉಪವಾಸವನ್ನ ಮಾಡ್ತಾ ಇದ್ದೇ ಹೊರತಾಗಿ ಗುರುಪಾದ ಲಿಂಗ ಮಹಾಶಿವಯೋಗಿಗಳು, ಚನ್ನ ವೀರ ಮಹಾಶಿವಯೋಗಿಗಳು ತಮಗಾಗಿ ಉಪವಾಸನ್ನ ಮಾಡಲಿಲ್ಲ, ತಮ್ಮ ತಂದೆ ತಾಯಿಗಳ ಭವಿಷ್ಯಕ್ಕಾಗಿ ಉಪವಾಸವನ್ನ ಮಾಡಲಿಲ್ಲ, ಬೀಗರು ಬಿಜ್ಜರಿಗಾಗಿ ಉಪವಾಸವನ್ನ ಮಾಡಲಿಲ್ಲ, ನನ್ನ ಮಠ ಬಹಳ ಬಾಣೆತ್ತರಕ್ಕೆ ಹೋಗಬೇಕು ಅಂತ ಉಪವಾಸವನ್ನ ಮಾಡಲಿಲ್ಲ, ತಪವನ್ನ ಕೈಲಿಲ್ಲ.
ನಮ್ಮ ಉಪವಾಸಗಳು, ನಮ್ಮ ಪ್ರಾರ್ಥನೆಗಳು ನಾವ್ ಎದಕ್ಕೆ ಮಾಡಕತ್ತೇವಿ ಅಂತಂದ್ರ ನಮಗಾಗಿ, ನಮ್ಮ ಮನೆತನಕ್ಕಾಗಿ, ಸ್ವಾರ್ಥಕ್ಕಾಗಿ ನಾವೆಲ್ಲರೂ ದೇವರ ಒಲಮೆಯನ್ನು ಉಪವಾಸವನ್ನ ಮಾಡ್ತಾ ಇದ್ದ ಹೊರತಾಗಿ ಗುರುಪಾದ ಲಿಂಗ ಮಹಾಶಿವಯೋಗಿಗಳು, ಚನ್ನವೀರ ಮಹಾಶಿವಯೋಗಿಗಳು ತಮಗಾಗಿ ಉಪವಾಸ ಮಾಡಲಿಲ್ಲ, ತಮ್ಮ ತಂದೆ ತಾಯಿಗಳ ಭವಿಷ್ಯಕ್ಕಾಗಿ ಉಪವಾಸವನ್ನು ಮಾಡಲಿಲ್ಲ, ಬೀಗರು ಬಿಜ್ಜರಿಗಾಗಿ ಉಪವಾಸವನ್ನು ಮಾಡಲಿಲ್ಲ, ನನ್ನ ಮಠ ಬಹಳ ಬಾಣೆತ್ತರಕ್ಕೆ ಹೋಗಬೇಕು ಅಂತ ಉಪವಾಸವನ್ನು ಮಾಡಲಿಲ್ಲ, ತಪವನ್ನು ಕೈಲಿಲ್ಲ.
ಯಾರ ಸಲುವಾಗಿ ತಪದ ಶಿಖರವನ್ನ ಏರಿ ಕುಳಿತುಕೊಂಡ್ರು ಅಂದ್ರ ಭಕ್ತರಿಗಾಗಿ ತಪಸ್ಸನ್ನ ಮಾಡಿದ್ರೆ ಹೊರತಾಗಿ ತಮಗಾಗಿ ಅಲ್ಲ, ತಮಗಾಗಿ ಅಲ್ಲ.
ಯಾರ ಸಲುವಾಗಿ ತಪದ ಶಿಖರವನ್ನ ಏರಿ ಕುಳಿತುಕೊಂಡ್ರು ಅಂದ್ರ ಸರಿಯಾಗಿ ತಪಸ್ಸನ್ನ ಮಾಡಿದ್ರೆ ಹೊರತಾಗಿ ತಮಗಾಗಿ ಅಲ್ಲ, ತಮಗಾಗಿ ತಮಗಾಗಿ ಸಾಮಾನ್ಯ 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 ಸಾಮಾನ್ಯ.
ಸಾಮಾನ್ಯ ಸಾಮಾನ್ಯ ಶಿವಯೋಗದ ಬಗ್ಗೆ ಕೇಳಬೇಕು ಅಂತ ಅತನಿ ಮಠಕ್ಕೆ ಹೋದಾಗ ಸ್ವಾಮಿಗಳು ಕೇಳ್ತಾರ, ಯಾಕಪ್ಪ ಏನ್ ಕೇಳಾಕತ್ತಿ ಅಪ್ಪಗಳನ್ನ ಅಂದಾಗ, ಏನಿಲ್ರಿ, ಶಿವಯೋಗದ ತುತ್ತ ತುದಿ ಏರ್ಯಾರ ಅಂತ ಸಿದ್ಧಾರೂಢರ ಅಪ್ಪಗಳು ಹೇಳ್ಯಾರ, ಶಿವಯೋಗದ ಬಗ್ಗೆ ಕೇಳಾಕ ಬಂದೀನಿ, ಶಿವಯೋಗ ಅಂದ್ರೆ ಏನ್ರಿ ಅಪ್ಪೋರೆ ಅಂತ ನಾ ಕೇಳಾಕತ್ತೀನಿ.
ಶಿವಯೋಗದ ಬಗ್ಗೆ ಕೇಳಬೇಕು ಅಂತ ಅಗ್ನಿ ಮಠಕ್ಕೆ ಹೋದಾಗ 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 ಸ್ವಾಮಿಗಳು ಕೇಳ್ತಾರೆ, ಯಾಕಪ್ಪ ಏನ್ ಕೇಳಕತ್ತಿ ಅಪ್ಪಗಳನ್ನ ಅಂದಾಗ, ಏನಿಲ್ರಿ, ಶಿವಯೋಗದ ತುತ್ತ ತುದಿ ಏರ್ಯಾರ ಸಿದ್ಧಾರೂಢರ ಅಪ್ಪಗಳು ಹೇಳ್ಯಾರ, ಶಿವಯೋಗದ ಬಗ್ಗೆ ಕೇಳಾಕ ಬಂದೀನಿ, ಶಿವಯೋಗ ಅಂದ್ರೆ ಏನ್ರಿ ಅಪ್ಪೋರೆ ಅಂತ ನಾ ಕೇಳಾಕತ್ತೀನಿ.
ನಾನು ನೋಡ್ತಾರ ನಗತಾರ, ನೋಡ್ತಾರ ನಗತಾರ, ಮತ್ತ ಸುಮ್ನ ಕುಂಡಿರ್ತಾರ.
ನೋಡ್ತಾರ, ನಗತಾರ, ನೋಡ್ತಾರ, ನಗತಾರ, ಮತ್ತ ಸುಮ್ಮನ ಕುಂಡಿರ್ತಾರ.
ಇವ್ರಿಗೆ ಬಹುಶಃ ಏನು ತಿಳಿದ ಇರ್ಲಿಕ್ಕಿಲ್ಲ ಅಂತ ಹೊಂಟೀನ್ರಿ ಅಂದವ.
ಇವ್ರಿಗೆ ಬಹುಶಃ ಏನು ತಿಳಿದ ಇರ್ಲಿಕ್ಕಿಲ್ಲ ಅಂತ ಹೊಂಟೀನ್ರಿ ಅಂದವ.
ಅವಾಗ ಆ ಮಠದ ಶಿವಲಿಂಗ ಮಹಾಸ್ವಾಮಿಗಳವ್ರು ಹೇಳುತ್ತಾರೆ, ನೋಡಪ್ಪ ಅಲ್ಲಿ ಹೋಗು, ಅಲ್ಲೇನು ನಿನಗ ಆವುಗೆಗಳ ಕಾಣಕತ್ತಾವಲ್ಲ, ಅವಕ್ಕೇನಂತೀರಿ ನೀವು?
ಅವಾಗ ಆ ಮಠದ ಶಿವಲಿಂಗ ಮಹಾಸ್ವಾಮಿಗಳವರು ಹೇಳ್ತಾರೆ, ನೋಡಪ್ಪ ಅಲ್ಲಿ ಹೋಗು, ಅಲ್ಲಿ ಹೋಗು, ಅಲ್ಲೇನು ನಿನಗ ಹಾವುಗೆಗಳು ಕಾಣಕತ್ತಾವಲ್ಲ, ಅವಕ್ಕೇನಂತೀರಿ ನೀವು?
ಅಪ್ಪೋರ್ ಪಾದರಕ್ಷೆ ಕಡಾವ್ ಕಡಾವ್ ಅಂತೀರಲ್ಲ?
ಅಪ್ಪೋರ್ ಪಾದರಕ್ಷೆ ಕಡಾವ್ ಕಡಾವ್ ಅಂತೀರಲ್ಲ, ಕಡಾವ್ ಅಂತೀರಲ್ಲ, ಹ್ಞೂ ರೇ ಅನ್ರಿ, ಹಾ ರೇ ಅನ್ರಿ, ಹಾ ಕಡಾವ್ ಕಡಾವ್ ಇಲ್ಲದಾವು ಇಲ್ಲದಾವು, ನೋಡಿದ್ರೆ ಗೊತ್ತಾಗ್ತದೆ ಗೊತ್ತಾಗ್ತದೆ.
ಹ್ಞೂ ರೇ ಅನ್ರಿ, ಹಾ ರೇ ಅನ್ರಿ, ಹಾ ಕಡಾವ್ ಇಲ್ಲದಾವು ನೋಡಿದ್ರೆ ಗೊತ್ತಾಗ್ತದೆ. ಅಲ್ಲಿ ದೂರದಲ್ಲಿ ಕಡಾವಿದ್ದು ಅವನು ಹೋಗಿ ತಗೊಂಡು ಬಾ ಅಂದ್ರು.
ಅಲ್ಲಿ ದೂರದಲ್ಲಿ ಕಡಾವಿದ್ದು ಅವನು ಹೋಗಿ ತಗೊಂಡು ಬಾ ಅಂದ್ರು, ಬಾ ಅಂದ್ರು.
ಅವ ಅಂದ, ನಾ ಕೇಳಾಕತ್ತಿದ್ದೆ ಶಿವಯೋಗದ ಬಗ್ಗೆ ಕೇಳಾಕತ್ತಿ, ನಿಮ್ಮ ಕಡಾವದ ಬಗ್ಗೆ ಕೇಳಾಕತ್ತಿಲ್ಲ ಅಂದವ.
ಅವ ಅಂದ, ನಾ ಕೇಳಾಕತ್ತಿದ್ದೆ ಶಿವಯೋಗದ ಬಗ್ಗೆ ಕೇಳಾಕತ್ತಿ, ನಿಮ್ಮ ಕಡಾವದ ಬಗ್ಗೆ ಕೇಳಾಕತ್ತಿಲ್ಲ ಅಂದವ.
ಹೋಗ್ಯಾರ ಹೋಗೋ ಮರ, ತಗೊಂಡರ ಬಾ.
ಹೋಗ್ಯಾರ ಹೋಗೋ ಮರ, ತಗೊಂಡರ ಬಾ, ತಗೊಂಡು ಬಂದ, ಕೈಯಾಗ ಏನ್ ಮಾಡ್ಲಿ ಅಂತ ಕೇಳಿದ್ರ ಶಿವಲಿಂಗ ಮಹಾಸ್ವಾಮಿ ಹೇಳ್ತಾರ, ಈ ಆವುಗೆಗಳನ್ನ ನಿನ್ನ ಕಿವಿಗೆ ಹತ್ತಿಸಿಕೊಂಡು ನೋಡು ಅಂದಾಗ ಆ ಕಡಾವುಗಳನ್ನ ಹೀಗ ಅಗ್ನಿ ಶಿವಯೋಗಿಗಳು ಹಾಕಿಕೊಂಡಿರ್ತಕ್ಕಂತಹ ಪಾದರಕ್ಷೆಗಳನ್ನ ಹಿಂಗ ಕಿವಿಗೆ ಹಚ್ಚಿಕೊಂಡ ಓಂಕಾರ ಹೇಳಕತ್ತಂತ ಓಂಕಾರ.
ಅವನು ತಗೊಂಡು ಬಂದ, ಕೈಯಾಗ ಹಿಡ್ಕೊಂಡ, ಏನ್ ಮಾಡ್ಲಿ ಅಂತ ಕೇಳಿದ್ರ ಶಿವಲಿಂಗ ಮಹಾಸ್ವಾಮೀಜಿಯವರು ಹೇಳ್ತಾರ, ಈ ಆವುಗೆಗಳನ್ನ ನಿನ್ನ ಕಿವಿಗೆ ಹತ್ತಿಸಿಕೊಂಡು ನೋಡು ಅಂತಂದಾಗ ಆ ಕಡಾವುಗಳನ್ನ ಹೀಗ ಅಥಣಿ ಶಿವಯೋಗಿಗಳು ಹಾಕಿಕೊಂಡಿರ್ತಕ್ಕಂತಹ ಪಾದರಕ್ಷೆಗಳನ್ನ ಹಿಂಗ ಕಿವಿಗೆ ಹಚ್ಕೊಂಡ್ರ ಓಂಕಾರ ಹೇಳಕತ್ತಿತ್ತಂತ ಆವಿಗೆ ಓಂಕಾರ. ಶಿವಯೋಗದೊಳಗಡೆ ಅಂತ ದೊಡ್ಡ ಶಕ್ತಿ.
ಶಿವಯೋಗದೊಳಗಡೆ ಅಂತ ದೊಡ್ಡ ಶಕ್ತಿ ಶಕ್ತಿ ಓಂಕಾರ ಹೇಳುವುದು ಅಂದ್ರೆ ಸಾಮಾನ್ಯ ಸಾಮಾನ್ಯ
ಓಂಕಾರ ಹೇಳುವುದು ಅಂದ್ರೆ ಸಾಮಾನ್ಯ ಏನು? ಆವಿಗೆ ಒಳಗಡೆ ಓಂಕಾರ ಹೇಳುತ್ತದೆ.
ಹೇಳುತ್ತದೆ.
ನೀವು ಎಲ್ಲರೂ ಪರೀಕ್ಷೆಯನ್ನು ಮಾಡ್ರಿ, ಸುಮ್ಮನೆ ಬಬಲಾದಿ ಮಠಕ್ಕೆ ಬರ್ರಿ.
ನೀವು ಎಲ್ಲರೂ ಮಾಡ್ರಿ ಮಾಡ್ರಿ, ಬಬಲಾದಿ ಮಠಕ್ಕೆ ಬರ್ರಿ ಬರ್ರಿ.
ಯಾರು ಇರದೇ ಇರ್ತಕ್ಕಂತ ಪ್ರಸಂಗದೊಳಗ ಚನ್ನವೀರನ ಮಠದ ಅಂಗಳದೊಳಗ ಕರ್ತೃ ಗದ್ದುಗೆಯ ಮುಂದೆನೆ ಸುಮ್ಮನೆ ಕುಳಿತುಕೊಳ್ರಿ.
ಯಾರು ಇರದೇ ಇರ್ತಕ್ಕಂಥ ಪ್ರಸಂಗದೊಳಗ ಚನ್ನವೀರನ ಮಠದ ಅಂಗಳದೊಳಗ ಕತ್ತು ಗದ್ದುಗೆಯ ಮುಂದೆ ಕುಳಿತುಕೊಳ್ರಿ.
ಪರೀಕ್ಷೆಯನ್ನು ಮಾಡಿ ನೋಡ್ರಿ. ನಾ ಸುಳ್ಳು ಹೇಳಿದ್ರೆ ಪ್ರಮಾಣವನ್ನು ಮಾಡಿ ಹೇಳ್ತೇನೆ.
ಪರೀಕ್ಷೆಯನ್ನು ಮಾಡಿ ನೋಡ್ರಿ. ನಾ ಸುಳ್ಳು ಹೇಳಿದ್ರೆ ಪ್ರಮಾಣವನ್ನು ಮಾಡಿ ಹೇಳ್ತೇನೆ.
ಪರೀಕ್ಷೆಯನ್ನು ಮಾಡಿ ನೋಡ್ರಿ.
ಪರೀಕ್ಷೆಯನ್ನು ಮಾಡಿ ನೋಡ್ರಿ.
ಬ್ರಾಹ್ಮಿ ಮುಹೂರ್ತದೊಳಗ ಚನ್ನವೀರ ಅಜ್ಜನ ಮಠಕ್ಕೆ ಬರ್ರಿ, ಗದ್ದುಗೆ ಮುಂದೆ ಕುಂಡ್ರಿ.
ಬ್ರಾಹ್ಮಿ ಮುಹೂರ್ತದೊಳಗ ಚನ್ನವೀರ ಮಠಕ್ಕೆ ಬರ್ರಿ, ಗದ್ದುಗೆ ಮುಂದೆ ಕುಂಡ್ರಿ.
ಹತ್ರ ಹತ್ರ ಮೂರು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಗಂಟೆವರೆಗೆ ಮೂವತ್ತು ನಿಮಿಷಗಳ ಕಾಲ ಚನ್ನವೀರನ ಗದ್ದುಗೆ ಮುಂದೆ ಕುತ್ಕೊಳ್ರಿ.
ಹತ್ರ ಮೂರು ಗಂಟೆ ಮೂವತ್ತು ನಿಮಿಷದಿಂದ ನಾಲ್ಕು ಗಂಟೆವರೆಗೆ ಮೂವತ್ತು ನಿಮಿಷಗಳ ಕಾಲ ಚನ್ನವೀರನ ಗದ್ದುಗೆ ಕುತ್ಕೊಳ್ರಿ.
ಚನ್ನವೀರ ಅಜ್ಜನ ಗದ್ದಿಗೆ ಒಳಗು ಓ ಹೇಳ್ತದೆ ಹೇಳ್ತದೆ.
ವೀರ ಹೇಳ್ತದೆ ಹೇಳ್ತದೆ ಹೇಳ್ತದೆ.
ಮಹಾತ್ಮರು, ಯೋಗಿಗಳು ಸಾಮಾನ್ಯ ಏನು?
ಮಹಾತ್ಮರು ಮಹಾತ್ಮರು ಯೋಗಿಗಳು ಯೋಗಿಗಳು ಸಾಮಾನ್ಯ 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 ಯೋಗಿಗಳ ಪ್ರತಿ ಕಣಕಣದಲ್ಲಿ ಮಂತ್ರ, ಯೋಗಿಗಳ ಮಾತು ಮಾತು ಮಂತ್ರ, ಯೋಗಿಗಳ ಆಶೀರ್ವಾದ
ಯೋಗಿಗಳ ಪ್ರತಿ ಕಣಕಣದಲ್ಲಿಯೂ ಮಂತ್ರ, ಯೋಗಿಗಳ ಮಾತು ಮಾತಿನಲ್ಲಿ ಮಂತ್ರ. ಯೋಗಿಗಳ ಹಿಂಗ ಆಶೀರ್ವಾದ ಮಾಡಿಬಿಟ್ರ ಸಿದ್ಧಿಯ ಪ್ರತಿಫಲ, ಸಿದ್ಧಿಯ ಪ್ರತಿಫಲ.
ಪ್ರತಿಫಲ ಪ್ರತಿಫಲ.
ಇವತ್ತು ಬಬಲಾದಿ ಮಠಕ್ಕ ಸಾವಿರಾರು ಜನ ಗುರುಗಳನ್ನು ನರೆಸಿಕೊಂಡು ಬರ್ತಾರ, ನಮಸ್ಕಾರ ಮಾಡ್ತಾರ, ಪಾದಕ್ಕೆ ಹಣಿ ಹಸ್ತಾರ.
ಇವತ್ತು ಮಠಕ್ಕ ಸಾವಿರಾರು ಜನ ಗುರುಗಳನ್ನು ನಡೆಸಿಕೊಂಡು ಬರ್ತಾರ, ಮಾಡ್ತಾರ, ಪಾದಕ್ಕೆ ಹಸ್ತಾರ.
ಪಾದಕ್ಕೆ ನಮಸ್ಕಾರ ಮಾಡೋದು ಅಂದ್ರೆ ಸುಮ್ಮನೆ ತಿಳ್ಕೊಂಡಿರೇನೋ?
ಪಾದಕ್ಕೆ ನಮಸ್ಕಾರ ಮಾಡೋದು ಅಂದ್ರೆ ಸುಮ್ಮನೆ ತಿಳ್ಕೊಂಡಿರೇನೋ ಏನೋ ಪಾದಕ್ಕೆ ನಮಸ್ಕಾರ ಮಾಡೋದು ಅಂದ್ರ ನೀವು ಹಂಗ ಸುಮ್ಮನೆ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ.
ಎಷ್ಟು ಪಾದಕ್ಕೆ ನಮಸ್ಕಾರ ಮಾಡೋದು ಅಂದ್ರ ನೀವು ಹಂಗ ಸುಮ್ಮನೆ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತೀರಿ. ನಿಮ್ಮ ಎಲ್ಲ ಪಾಪಗಳು ಎಲ್ಲಿ ಇರ್ತಾವ ಅಂದ್ರ ಅಪ್ಪಗಳ ಪಾದಕ್ಕೆ ಹಣಿ ಹಚ್ಚಿದ್ರಿ ಅಂದ್ರ ನಿಮ್ಮ ಪಾಪವೆಲ್ಲ ಪಾದದೊಳಗ ಇರ್ತದ.
ನಿಮ್ಮ ಎಲ್ಲ ಪಾಪಗಳು ಎಲ್ಲಿ ಇರ್ತಾವ ಅಂದ್ರ ಅಪ್ಪುಗಳು ಪಾದಕ್ಕೆ ಹಣಿ ಹಚ್ಚಿದ್ರಿ ಅಂದ್ರ ನಿಮ್ಮ ಪಾಪವೆಲ್ಲ ಪಾದದೊಳಗೆ ಇರ್ತದ.
ಗುರುಪಾದಲಿಂಗ ಶಿವಯೋಗಿಗಳ ಶಿವಯೋಗದ ಶಕ್ತಿ ನಿಮ್ಮೊಳಗಡೆ ಪ್ರವೇಶ ಆಗ್ತದೆ ತಮ್ಮ ಪಾದದ ಮುಖೇನವಾಗಿ.
ಗುರುಪಾದ ಶಿವಯೋಗಿಗಳ ಶಿವಯೋಗ ಶಕ್ತಿ ನಿಮ್ಮೊಳಗೆ ಪ್ರವೇಶ ಆಗ್ತದೆ ತಮ್ಮ ಪಾದದ ಮುಖೇನವಾಗಿ.
ಶಿವಯೋಗಿಯ ಎಲ್ಲ ಶಕ್ತಿ ಎಲ್ಲಿರ್ತದೆ ಅಂದ್ರೆ ತನ್ನ ಹೆಬ್ಬಟ್ಟಿನೊಳಗಡೆ ಇರ್ತದೆ.
ಶಿವಯೋಗಿಯ ಎಲ್ಲ ಶಕ್ತಿ ಎಲ್ಲಿರ್ತದೆ ಅಂದ್ರೆ ತನ್ನ ಹೆಬ್ಬಟ್ಟಿನೊಳಗಡೆ ಇರ್ತದೆ.
ಶಿವಯೋಗಿ ಎಲ್ಲ ಶಕ್ತಿ ಎಲ್ಲಿರ್ತದೆ?
ಶಿವಯೋಗಿ ಎಲ್ಲ ಶಕ್ತಿ ಎಲ್ಲಿ ಇರ್ತದೆ?
ಅದಕ್ಕೆ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ ಗೊತ್ತೈತೇನ?
ಅದಕ್ಕೆ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ ಗೊತ್ತೈತೇನ?
ಹೆಂಗ್ ನಮಸ್ಕಾರ ಮಾಡ್ತೀರಿ ನೀವು ಪಾದಕ್ಕೆ?
ನಮಸ್ಕಾರ ಮಾಡ್ತೀರಿ ನಾವು ಪಾದಕ್ಕೆ ಹೆಂಗ್ ನಮಸ್ಕಾರ ಮಾಡ್ತೀರಿ?
ಹೆಂಗ್ ನಮಸ್ಕಾರ ಮಾಡ್ತೀರಿ? ಹನಿ ಹಚ್ಚಿ.
ಹನಿ ಹಚ್ಚಿ ಹನಿ ಹಚ್ಚಿ.
ಕೆಲವು ಜನ ಹೀಗೆ ಮಾಡೆಲ್ ನಮಸ್ಕಾರಗಳು ಬಂದಾವ.
ಕೆಲವು ಜನ ಹೀಗೆ ಮಾಡೆಲ್ ನಮಸ್ಕಾರಗಳು ಬಂದಾವ.
ಹೆಂಗ?
ಹೆಂಗ?
ಅವಾಗೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಇತ್ತು, ಹನಿ ಹಚ್ಚಿ ಉದ್ದಗ ನಮಸ್ಕಾರ ಮಾಡ್ತಿದ್ರು.
ಅವಾಗೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಇತ್ತು, ಹನಿ ಹಚ್ಚಿ ಉದ್ದಗ ನಮಸ್ಕಾರ ಮಾಡ್ತಿದ್ರು.
ಮತ್ತೊಂದು ಟ್ರೆಂಡ್ ಬಂತು, ಏನು?
ಮತ್ತೊಂದು ಟ್ರೆಂಡ್ ಬಂತು, ಏನು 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 ಪಂಚಾಂಗ ನಮಸ್ಕಾರ ಅಂದ್ರೆ ಎರಡು ಮಂಡಿ ಊರು ಎರಡು ಕೈ ಊರಿ ನಮಸ್ಕಾರ ಮಾಡೋದು ಮಾಡೋದು.
ಪಂಚಾಂಗ ನಮಸ್ಕಾರ. ಅಂದ್ರೆ ಎರಡು ಮಂಡಿ ಊರಿ ಎರಡು ಕೈ ಊರಿ ನಮಸ್ಕಾರ ಮಾಡೋದು. ಮುಂದೊಂದು ಕಾಲ ಬಂತು, ಹೆಂಗ?
ಮುಂದೊಂದು ಕಾಲ ಬಂತು, ಹೆಂಗ?
ಯಪ್ಪ ಹ್ಮ್ ಸೊಂಟ ಹಿಡ್ದೈತ್ರಿ, ಅಟ್ಟ ಅಟ್ಟ ಏನ್ ಮುಟ್ಟಿದ್ರೆ ನಮಗ ಪಾಪ ಹತ್ತತ್ತಿತ ನಾನು.
ಯಪ್ಪ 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 ಸೊಂಟ ಹಿಡ್ದೈತ್ರಿ, ಅಟ್ಟ ಅಟ್ಟ ಏನ್ ಮುಟ್ಟಿದ್ರೆ ನಮಗ ಪಾಪ ಹತ್ತತ್ತ
ಹ್ಮ್ ಅಟ ಹಂಗ ನಮಸ್ಕಾರ ಮಾಡೋದು.
ಅಟ ಅಟ ಹಂಗ ನಮಸ್ಕಾರ ಮಾಡೋದು ಮಾಡೋದು ಇನ್ನು ಒಂದು ಬಂದೈತಿ ಏನು?
ಇನ್ನೂ ಒಂದು ಬಂದೈತಿ, ಏನು? ಸ್ವಾಮಿಗಳ ಮೊಣಕಾಲ್ ನಮಸ್ಕಾರ ಮಾಡೋದು.
ಸ್ವಾಮಿಗಳ ಮೊಣಕಾಲ ನಮಸ್ಕಾರ ಮಾಡೋದು.
ಏನು ಮೊಣಕಾಲ ಶಕ್ತಿ ಇರ್ತೈತೆ ಸ್ವಾಮಿ?
ಏನು ಮೊಣಕಾಲ ಶಕ್ತಿ ಇರ್ತೈತೆ ಶಕ್ತಿ ಇರ್ತೈತೆ ಮೊಣಕಾಲಿಗೆ ನಮಸ್ಕಾರ ಮಾಡೋದು ನಮಸ್ಕಾರ ಮಾಡೋದು.
ಮೊಣಕಾಲಿಗೆ ನಮಸ್ಕಾರ ಮಾಡೋದು. ಮತ್ತೊಂದು ಬಂತು ಎಲ್ಲಿಗೆ?
ಮತ್ತೊಂದು ಬಂತು ಎಲ್ಲಿಗೆ?
ಯಪ್ಪ ಬಗ್ಗಕ್ಕೂ ಆಗಲ್ರಿ, ನಿಂದ್ರಾಕು ಆಗಲ್ರಿ.
ಯಪ್ಪ ಬಗ್ಗಕ್ಕೂ ಆಗಲ್ರಿ, ನಿಂದ್ರಾಕು ಆಗಲ್ರಿ.
ಸ್ವಾಮಿಗಳ ಭುಜಕ್ಕೆ ಬಂದು ನಮಸ್ಕಾರ ಮಾಡೋದು ಮಾಡ್ತಾರ.
ಸ್ವಾಮಿಗಳ ಭುಜಕ್ಕೆ ಬಂದು ನಮಸ್ಕಾರ ಮಾಡೋದು ಮಾಡ್ತಾರೆ.
ನಾವು ನಮಗ ಅನುಭವ ಆಗೈತೆ.
ನಾವು ನಮಗೆ ಅನುಭವ ಆಗೈತೆ, ಅನುಭವ ಆಗೈತೆ.
ಇಲ್ಲಿ ಮುಟ್ಟಿ ನಮಸ್ಕಾರ ಮಾಡೋದು.
ಇಲ್ಲಿ ಮುಟ್ಟಿ ನಮಸ್ಕಾರ ಮಾಡೋದು.
ಇನ್ನು ಕೆಲವು ಜನ ಬಂದಾರೆ ಹೆಂಗ ನಮ್ಮ ತಲೆ ಮೇಲಿಟ್ಟು ನಮಗ ಆಶೀರ್ವಾದ ಮಾಡಿ.
ಇನ್ನು ಕೆಲವು ಜನ ಬಂದಾರೆ ಹೆಂಗ ನಮ್ಮ ತಲೆ ಮೇಲೆ ಇಟ್ಟು ನಮಗ ಆಶೀರ್ವಾದ ಮಾಡಿ.
ಶಿವ ಶಿವ,
ಶಿವ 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 ಶಿವ.
ಬಹಳ ಜನ ಅದ ನಮ್ಮ ತಲೆ.
ಬಹಳ ಜನ ಅದ, ಬಹಳ ಜನ.